ಉಳಿಲಿಲ್ಲ.
ರೊಕ್ಕ ಉಳಿಲಿಲ್ಲೇನು ನೆನಪಾಲಿಲ್ಲ.
ರೊಕ್ಕ ಉಳಿದಲ್ಲ
ನನ್ ಕರ್ಕೊಂಡ್ ಹೋಗಿಲ್ಲವ.
ಹಾ,
ಹೇಳುವ ನಿನಗ.
ನನ್ ಕರ್ಕೊಂಡ್ ಹೋಗಿಲ್ಲವ ಸಂತಿಗೆ. ನೀ ನೀ ಚಂದಕ್ಕೂ ಏನ್ ಬೆ ಹೋಗ್ಬೇಕಿಲ್ಲ ಏನ್ ಬೆನ್ನ.
ನೀ ಎಲ್ಲಿ ಹೋಗಿದ್ದೆ
ರೀ.
ನೋಡ್ರಿ, ಇದು ಏನ ಈ ಕುದಿಯಾಕತೈತಿ. ಈ ಕಡೆ ಅಂಟ್ಯಾರ ನೋಡಂಬರ್ರಿ.
ಚಟ್ನಿ ಮಾಡ್ಬೇಕ್ರಿ. ನಮ್ಮ ಅಕ್ಕ ಬಂದಿಂದ ಅಲ್ಲಿ ಹೋಗ್ಯಾಳ ಅಂತ ಹೇಳಿದ್ನಲ್ಲ. ಮತ್ತೇನೈತಿ,
ಇದು ಒಂದ್ ಕೇರ್ ಅಕ್ಕಿ ಕೈಯಾಗ ಕೊಟ್ಟ.
ನೋಡ್ರಿ, ನಮ್ಮ ತಮ್ಮರಿಗೆ ಸಜಕ ಮಾಡಾಕತ್ತೈತ್ರಿ.
ಅಲ್ಲಿಂದನ ಬಂದಾಳ ಆಕಿ. ಹೌದಾ?
ಸಣ್ಣ ರವೆ ಸಜಕ್ ರೀ. ಅವ್ರಿಗೆ ಒಂದು ತಟ್ಟೆ ಅಳಕಿದ್ರೆ ಬೆಸ್ಟ್ ರೀ.
ಚಟ್ನಿ ಮಾಡ್ಬೇಕ್ರಿ.
ನೋಡ್ರಿ, ಇದು ಏನ ಈ ಕುದಿಯಾಕತೈತಿ. ಈ ಕಡೆ ಅಂಟ್ಯಾರ ನೋಡಂಬರ್ರಿ.
ಚಟ್ನಿ ಮಾಡ್ಬೇಕ್ರಿ. ನಮ್ಮ ಅಕ್ಕ ಬಂದಿಂದ ಅಲ್ಲಿ ಹೋಗ್ಯಾಳ ಅಂತ ಹೇಳಿದ್ನಲ್ಲ. ಮತ್ತೇನೈತಿ, ಕಿರಾಣಿ ಸತ್ತಿ ತೊಗೊಂಬಂದಾರಿ ನಮ್ಮ ಅಕ್ಕಾರ ಇವತ್ತು. ಮದ್ವಿ ಮನೆ ಅನ್ನೋದು ಅಷ್ಟೇ ಕರೆ ರೀ, ಸಣ್ಣ ಪುಟ್ಟ ಏನ್ ಖರ್ಚಾಕ ಅಂತೇಳಿ ಗೊತ್ತಿಲ್ಲ. ನಾವು ಅಷ್ಟೆಲ್ಲ ಟೇಶ್ನರಿ ತೊಗೊಂಬಂದೀವಿ ಅಂದ್ರು ಎಷ್ಟು ಹೋದ್ರ ಚುಟು?
ಆರ್ನೂರ ಇಪ್ಪತ್ತೇಳು ರೂಪಾಯಿ.
ಆರ್ನೂರ ಇಪ್ಪತ್ತೇಳು ರೂಪಾಯಿ ರೀ. ಮ್ಯಾ ಹೆಂಗೋ ಮಾಡಿದ್ರು ಮ್ಯಾಲಿಂದ ಏಳು ರೂಪಾಯಿ ಬಿಟ್ಟಾರ. ಏ ನಮ್ಗೆ ಇದ್ರಾಗ ಏನು ಉಳಿಯಲ್ರಿ, ಇದೇನು ಕಾಯಿಪಲ್ಯ ಮಾರ್ಕೆಟ್, ಇದೇನು ಕಾಯಿಪಲ್ಯ ಮಾರ್ಕೆಟ್ ಏನ್ರಿ ಕಮ್ಮಿ ಮಾಡಿ ತಗೊಳಕ ಅಂತಾರ ಅವ್ರು ಚುಟ್ಟು ಬಾಗು.
ಹ್ಮ್
ಅದೇನು ಕಾಯಿಪಲ್ಯ ಮಾಡಿದ್ರನ್ರಿ ಕಮ್ಮಿ ಮಾಡಿ ತಗೊಳಕ ಎಂತ
ಕಾಯಿಪಲ್ಲೆ ರೈತರು ಅಷ್ಟು ಕೇಸಿ ಅವ್ರ ತಕ
ಬೆಲೆ ಇಲ್ಲ. ಹ್ಞೂ, ಅವ್ರಿಗೆ ಬೆಲೆ ಇಲ್ಲ. ಇದೊಂದು ಕಾಯಿಪಲ್ಯನು ಇದು ಮಾಡ ಅನ್ನಕ ನೋಡು. ಅವ್ರೇನು ಕೊಳೆವಲ್ಲ ಕೊಳೆವಲ್ಲ ಏನೂ ಅಲ್ರಿ.
ಅವ್ರ ಹೆಂಗ ಅಂತಾರ ನೋಡ್ರಿ.
ಟೇಷನರಿ ಸಾಮಾನ ಆರ್ನೂರು ಆರ್ನೂರ ಇಪ್ಪತ್ತೇಳು ರೂಪಾಯಿ ಆಗೈತಿ. ಮ್ಯಾಲಿದ ಏಳು ರೂಪಾಯಿ ಬಿಡ್ರಿ ಅಂದ್ರ ಇವನು ಕೊಳೆವಲ್ಲ.
ತಿನ್ನ ತಿನ್ನಾಕ ಕಾಯಿಪಲ್ಯ ಬೇಕ್ರಿ, ಮತ್ ಕಾಯಿಪಲ್ಯಕ್ಕ ಕಂಜೂಸ್ ಮಾಡ್ತೀರೇನ್ ನೀವು ಅಂತ ಕೇಳ್ತಾರ್ರಿ ಅವ್ರು.
ಹ್ಮ್ ಹಂಗತ್ತೆ ಕಾಯಿಪಲ್ಯನ್ರಿ ಇದನ್ನ ಬಾರ್ಗೇನ್ ಮಾಡಾಕಂತಾರ ಅವ್ರು. ಸಾಮಾನ್ ಕೊಳಿವಲ್ಲ ಏನೂ ಅಲ್ಲ ಅಂತರಿ ಬೆಲೆ ಐತಿ, ರೈತ್ರಿಗೆ ಬೆಲೆ ಇಲ್ಲ ಅಂತೇಳಿ ಎಲ್ಲಾ ಕಡೆ ಮತ್ತ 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 ಪುರ್ವಾಗತ್ತ. ಬೆಲೆ ಇಲ್ಲ ಅನ್ನಕೇನ್ರಿ, ದೇವ್ರೊಬ್ಬ ಮನಸ್ ಮಾಡಿದ್ರ ಇಡೀ ಯಾರ್ ಏನ್ ಮಾಡ್ತಾರಂದ್ರು. ಈಗ ಮೊನ್ನೆನೆ ಎಲ್ಲೇ ರೈತರ ಸಂಬಂಧ ಹೋರಾಟ ನಡೆಯತೈತಿ. ಯಾರ್ ಏನ್ ಮಾಡ್ತಾರಂದ್ರು ಏನೋ ಸಂಬಂಧ ಇಲ್ರಿ, ದೇವ್ರೊಬ್ಬ ಕೈ ಹಿಡಿದ್ರ. ಈಗ ಹಿಂಗ್ ಬರ್ಲಾ ಬರ್ಲಾರ್ದ ಟೈಮ್ದಾಗ ಮಳಿ ಬಂದ್ ಎಲ್ಲಾ ಕೆಡಿಸಿ ಇವ್ರದ್ದು ಕ್ರಾಸ್ ಹತ್ತಿ ಹಾಕಿದ್ರಿ ಫ್ರೆಂಡ್ಸ್. ಇವ್ರ ಮದ್ವಿನ ನಾವು ಮುಂದೆ ಹಾಕೋ ಕಾರಣನೇ ಕ್ರಾಸ್ ಹತ್ತಿ ಬ ಅದ್ರ ಸೃಷ್ಟಿ. ಕ್ರಾಸ್ ಹತ್ತಿ ಅಂದ್ರೆ ಹೆಣ್ಣ ಹೆಣ್ಣತ್ತಿ ಗಂಡತ್ತಿ ಅಂತ್ರಿ. ಆ
ಎಣ್ಣತ್ತಿ ಗಂಡತ್ತಿಲ್ಲ ಪೌಡ್ರು ಬಿಡಿಸ್ಕೇಸಿ ಎಣ್ಣತ್ತಿಗೆ ಹಚ್ಬೇಕ್ರಿ ಅದನ್ನ.
ಹ್ಮ್ ಗಂಡತ್ತಿ ಅಂತ ಇರುತ್ತಂತ್ರಿ. ಅದನ್ನ ಎದ್ದು ಗುಟನೆ ಮೊದಲ್ ಬೆಳಗ್ಗೆನೆ ಆ ಹೂವ ಬಿಡಿಸಿ ಅದನ್ನ ಹಿಂಗ್ ಏನ ಮಾಡಿ
ಪೌಡ್ರು ಮಾಡ್ಬೇಕ್ರಿ ಅದನ್ನ. ಇಟ್ಟು ಚಾಂಚ ಜಡ್ಡಿಲೆ ಪೌಡ್ರು ಮಾಡಿ.
ಅದ್ರ ಮುಂದಿಂದು ಸುಂಕ್ ಇರುತ್ ನೋಡ್ರಿ, ಆ ಸುಂಕ್ ತೆಗದ್ ಕೇಸಿ ಒಂದ್ ಜಡ್ಡ್ಯಾಗ ಹಾಕ್ಬೇಕಂತ್ರಿ. ಅದೊಂದ್ ಅರ್ಧ ತಾಸು ಅನ್ನೋದ್ರಾಗ ಪೌಡರ್ ಆಗುತ್ತಂತ. ಅದೊಂದ್ ಜಡ್ಡಿ ಹಿಡಿದು ಹೆಣ್ಣು ಸಿರಂಜಿ ಒಳಗ್ ತಗೊಂಡು ಹೆಣ್ಣು ಹತ್ತಿ ಪ್ರತಿ ಒಂದೊಂದ್ ಮಗ್ಗಿಗುನು ಇಷ್ಟಿಷ್ಟ ಇಷ್ಟಿಷ್ಟ ಮುಟ್ಟಿಸ್ಬೇಕಂತ್ರಿ. ಒಂದ್ ಹೂವ ಬಿಡ್ಲಾರ್ದಂಗ ಡೈಲಿ ನಲ್ವತ್ತು ದಿನ ಕಂಟಿನ್ಯೂ ಆ ಕೆಲಸ ಮಾಡ್ಬೇಕು. ಯಾಕಂದ್ರ ಒಂದ ಒಂದ ದಿನನ ಹೂವ ಅಲ್ಲಿ ಒಂದ ದಿನನ ಮಗ್ಗಿ ಆಗಂಗಿಲ್ಲ. ಹಂಗ್ ಮಾಡೋದಿತ್ತು. ಮೊನ್ನೆ ಸಲ ಇವ್ರ ಮನಿ ಕಟ್ಟಿ ಇಷ್ಟೇ ಜಾಗದೊಳಗನ ಎಂಬತ್ ಸಾವಿರ ಮಾಲಾಗಿತ್ರಿ ಅವ್ರು. ಅದ್ರ ಬಗ್ಗೆ ಇಷ್ಟೇ ಜಾಗದೊಳಗ ಎಂಬತ್ ಸಾವಿರ ಜಾಸ್ತಿ ಆಳ.
ಹ್ಞೂ ಎಂಬತ್ತು ಸಾವಿರ ಆಗೈತ್ರಿ. ಅಷ್ಟು ಖರ್ಚು ಗಿರ್ಚು ತಕ್ಕೊಂಡು ಒಂದು ಮೂವತ್ತು ಸಾವಿರ ರೂಪಾಯಿ ಲಾಭ ಬಂದೈತ್ರಿ.
ಹ್ಮ್ ಲಾಭ ಬಂದಿತ್ತು ಇಷ್ಟೇ ಜಾಗದೊಳಗ. ಈ ವರ್ಷ ಎಷ್ಟೊಂದ್ ಆಗತ್ತ ಅಂತೇಳಿ ಕಂಡಾಪಟ್ಟಿ ಖರ್ಚು ಮಾಡಿ ಗುಡ್ಡದೊಳಗ ಕಟ್ಟಿದಲ್ಲ.
ಹ್ಞೂ ಗುಡ್ದವ್ರು
ಗುಡ್ದಲ್ಲ ಅಂತಂದ್ರ ದೊಡ್ಡದ್ರಿ ಅದು, ಮೂರ್ ಎಕರೆ ಏನ್ ಐತ್ರಿ ಅದು.
ಅದಕ್ಕ ಹೊಲ ಸಮ ಮಾಡಿ ಮತ್ತ ಪೈಪ್ಲೈನ್ ಮಾಡ್ಸಿದ್ವಿ ರೀ.
ಹ್ಮ್
ಎಲ್ಲ ಅತ್ತಿಗಂತೆ ಮಾಡಿದ್ವಿ. ಮದಿ ಬಂದಿದ್ದಕ್ಕ
ಮಳೆ ಬಂದ್ ಎಲ್ಲಾ ಬೆಳೆ ನಾಶ ಮಾಡಿ ಕುಂತೈತ್ರಿ ಈಗ ನಮ್ದು.
ಹೊಲ ಸಮ ಮಾಡ್ಸ್ಯಾರ್ರಿ, ಮತ್ತ ನೀರಾವರಿ ಗತೆ ಮಾಡ್ಯಾರಿ, ಪೈಪ್ ಪೈಪ್ ಲೈನ್ ಮಾಡ್ಯಾರ, ಎಲ್ಲಾ ಮಾಡ್ಯಾರ. ನಮ್ಮ ಮಾಮ ರೊಕ್ಕ ಆಗತ್ತ ಇದ್ರೊಳಗ ಅಂತೇಳಿ. ಹಿಂಗಾರಿ ಹಿಂಗ ಕೆಡಗಾಲ್ ಮಳಿ ರೀ, ಈಗ ಬರ್ಲಾರ್ದ ಈಗ ಬರ್ಬಾರ್ದು ಮಳಿ ಬಾ ಅಂದಾಗ ಬರ್ಲಿಲ್ಲ. ಬೋ ಕ್ಯಾನಲ್ ನೀರು ಆ ನೀರು ಬಿಟ್ಟು ಗಿಡ ಹೆಂಗಾರ ದೊಡ್ಡ ಮಾಡಿದ್ರು. ಈಗ ಬ್ಯಾಡ ಅನ್ನೋ ಟೈಮ್ದಾಗ ಮಳಿ ಬಂದು ಈಗ ಅದಿಗೆಟ್ಟದ್ರಿ ಎಲ್ಲಾ. ಇವ್ರ ಹತ್ತಿ ಏನಿಲ್ಲ, ಹೂವನ ಮುಡಿಸ್ಲಿಲ್ರಿ, ಗಂಡು ಹೂವನು ತೆಗಿಲಿಲ್ಲ, ಹೆಣ್ಣು ಹೂವನು ತೆಗಿಲಿಲ್ಲ, ಹಂಗ ಗಿಡದಾಗ ಬಿಟ್ಲು. ನಮ್ಮ ಅಕ್ಕ ಬಂದವಳು ರೊಟ್ಟಿ ತಗೊಂಡ್
ನಮ್ಮ ಅಕ್ ನಮ್ಮ ಮಮ್ಮಿ ಬಂದಿಲ್ರಿ, ನಾನು ನಮ್ಮ ಅಕ್ಕನ ಕತೆ ನೋಡ್ರಿ.
ಅಚ್ಚಿ ಕಡೆ ಅವ್ರ ಮಾಮಾರ ಕೊಟ್ಟು ಬಂದಿದ್ರಂತ.
ರೊಟ್ಟಿ ತಂದ್ ನೋಡ್ರಿ ನಮ್ಮ ಮಮ್ಮಿ ನಮ್ಮ ದೊಡ್ಡಪ್ಪರ ಮನ್ಯಾಗ ಕೊಟ್ಟಿದ್ದು.
ತೆಗ್ದು ಏನು? ಆ ಇನ್ನ ಇನ್ನ ಇಟ್ಟ ಇನ್ನ ಇಟ್ಟ ತಡಿ ಕೆಳಕಂತದಿ.
ಸವಿತ ಬಂದ ಅಲ್ಲಿ ಶ್ರೀ ಮುಕ್ಕೊಂದನಲ್ಲ.
ಹೌದ್ ನೋಡು, ಅವನು ಮುಕ್ಕೊಂದ ಅವನು ಮುಕ್ಕೊಂದ.
ಈ ಹುಣಸೆ ಮನಗಿಸ್ಬೇಕಿಲ್ಲ ಅವಕ್ಕ.
ಮೊನ್ನೆ ಉಕ್ಕೊಳ ನಂದ ಇನ್ನೇ ಈಗ ಅಂದ ಜಸ್ಟ್ ವಿಡಿಯೋ ಮಾಡಿದಾಗ.
ಸಜ್ಜಕ ಆತೋಳ್ರಿ.
ಅವಾಗ ಯಾಕ ಸ್ವಲ್ಪ ಸೊಗಸನ ಇಲ್ಲ ನಂಗೆ ಆಗ್ಯದ, ಅದಕ್ಕೆ ಸ್ವಲ್ಪ ಮುಕ್ಕೊಂಡ್ರೆ ಮುಕ್ಕೊಳ ಒಂದ್ ತಾಸು
ಹೊಳ್ಳಿ ವಾಂತಿ ಆಗಿಲ್ಲಲ್ಲ.
ಆಗಿಲ್ಲ ನೋಡ್. ಮತ್ತೆ ಹುಣಸೆ ಇಲ್ಲಲ್ಲ, ಆಗ ಕಾಗಳಂಗತಿ ಆಪಲ್ ತಿಂದಾನ. ಹಂಗಾಗಿ ಹತ್ತಿ ಹೆಣ್ಣು ಬಿಡಿಸಿಲ್ಲ ಗಂಡು ಬಿಡಿಸಿಲ್ಲ, ಅರ್ಧ ತಾಲಿ ಏನ್ರಲ್ಲಿ ಮಾಡ ಮುಸುಕನ ಐತ್ರಿ. ಬಿಸಿಲು ಬಿದ್ರೆ ಹೆಂಗಾರ ಆಗುತ್ತ. ಅವು ಮಳಿ ಹಂಗೆ ಜಿಟ್ಟಿ ಜಿಟ್ಟಿ ಅಂತ ಮಳ್ಯಾಗ ಏನ್ ಮುಡ್ಸಿದ್ರು ಏನ್ ಹತ್ತತ್ತ ಅವಕ್ಕ, ಹತ್ತಂಗಿಲ್ಲ ಅಂತ ಕೈ ಬಿಟ್ಬಿಟ್ಟಾರ. ಇವ ಹತ್ತಿ ಒಂದ್ ಸ್ವಲ್ಪ ಚಲೋ ಇದ್ದು ಕೈ ಎಣ್ಣೆ ಹೊಡ್ಯಾಕತ್ತಾರ. ಅದು ಮುಸುಗು ಮಳಿ ಇಲ್ರಿ ಸದ್ಯಕ್ಕ, ಆದ್ರ ಮಾಡ ಮಂಜು ಮುಸುಕು ಅಂತಾರಲ್ಲ ಹಂಗತೆ.
ಮಳಿ ಬರ್ಬಾರ್ದ್ರಿ, ಮಳಿ ಬಂದ್ರ ಎಲ್ಲ ತೊಗರಿ ಹಾಳು.
ಹಂಗಿತ್ತಂದ್ರ ಅತ್ತೆಲ್ಲ ಕೆಡುತ್ರಿ.
ಏನೇನ್ ಮಾಡಿ ಬಂದೇವ ನೀವು ಊರಾಗ ಹೋಗ್ಕೊಂಡು?
ಒಬ್ಬರಿಗೆ ರೊಕ್ಕ ಕೇಳಿದ್ದೆ, ರೊಕ್ಕ ಇಸ್ಕೊಂಡ್ ಬಂದೆ.
ಹ್ಮ್ ಹ್ಮ್ ಬಂದಾರನ ಇಬ್ರು ಬಂದಾರ.
ಮಾಮಾಗ ಯಾರು ಅವ ಅಣ್ಣೆ ಬಂದಿಲ್ಲ.
ಹ್ಮ್ ಬೇಷತ್ ಬಿಡು.
ಮಲ್ಲಗ ಮಾಮ
ಈ ಕಿರಾಣಿ ಬಿಚ್ಬೇಕೇನ್ ಅದ್ರಾಗ ಇರ್ಲಿ,
ಆದ್ರ ಫಾಸ್ಟ್ ಅದಾರವ ನಮ್ಮ ಊರನವ್ರು.
ಬಿಚ್ಬೇಕವು, ಈಗ ತೋರಿಸ್ಬೇಕು ಬಿಚ್ಚಿ.
ಆ
ಹಿಂದಗಡೆ ಬಿಚ್ಚಿ ತೋರ್ಸ್ಕೋತ.
ಹ್ಞೂ
ನಮ್ಮ ಊರನವ್ರು ಆದ್ರ ಫಾಸ್ಟ್ ಅದಾರ.
ಹ್ಞೂ ಮತ್ತು
ಯವ್ವ ಈಗ ಎಲ್ಲಾರು ಎದಿ ಮ್ಯಾಗ ಕುಂತ ಕುಂತಂಗ ಈಗ ಯಾರು ಇಟ್ಕೊಳಲ್ಲ.
ಇನ್ನ ಇನ್ನ ನಿನ್ನೆರ ಇಟ್ಟಾಕ್ ಬಂದೈತ್ರಿ. ತಿರುಗಿ ಇವತ್ತು ಒಂದು ಐದೇನು ಆರು ಮಂದಿ ಕೊಟ್ಟಿರ್ತೀರಿ.
ಏನ ಇಲ್ರಿ, ಈಗ ಯಾರು ಒಟ್ಟ ಮಂದಿದ್ ಏನು ಕಡಮುಡಿ ಇಟ್ಕೋಬಾರ್ದಂತಾರ ಈಗ.
ನಾಲ್ಕು ಮಂದಿ. ಅವು ಬೊಮ್ಮನಹಳ್ಳಿ ಅನ್ನೋದೈತಲ್ಲ, ಅದನ್ನ ಎರಡು ಇದು ಮಾಡೋದು ಮಾರು.
ಇಲ್ಲಿ ಕೊಟ್ಟಾಗ್ಯಾರ ಈಗ ಒಬ್ರು ಒಬ್ರು
ಯಾವಾಗ ಈಗ?
ಇವರು
ಗಂಡ್ಮಕ್ಳು ಯಾರ ಬಂದ್ ಒಬ್ರು.
ಹಂಪನಗೌಡ್ರಿ.
ಹಾವರ್ಗಿಯವರು,
ಹ್ಞೂ ಅವ್ರಿಗೆ ನೀಲಮ್ಮ ಅವ್ರಿಗೆ
ಹ್ಞೂ ಹ್ಞೂ
ಇದು ಹಂಪನಗೌಡ್ರು, ಮತ್ತು ಈಕಿ ಕಮಲಮ್ಮ, ಬಿರಾದಾರ್ ಕಮಲಮ್ಮ
ಹ್ಞೂ ಕಮಲ ಮುಂಜಾನೆ ಕೊಟ್ಟಾರ.
ಮುಂಜಾನೆ ಕೊಟ್ಟ.
ಮುಂಜಾನೆ.
ಹ್ಞೂ ಇನ್ನ ಈಗ.
ಕೊಟ್ಟಾರನ ಈಗ.
ಏನೇ ಇಬ್ರು ಕೊಟ್ಟ.
ಹಿಟ್ಟು ತಗೊಳ ಮುಂದಾಗ ಮಾತ್ರ ನಾನು ಅಲ್ಲೇ ನೀವಲ್ಲೇ ಅಂತಾರ್ರಿ. ಕೊಟ್ಟು ಬಿಟ್ಟೆಲ್ಲ ಮರ್ದಿನ ರೊಟ್ಟಿ ಮನಿಗ್ ಬಂದ್ಬಿಡ್ತಾವ ಅವು.
ಅದ್ರಾಗ ಬಾಳ ಬಾಳ ಹಾಕಿಲ್ಲ, ಎಲ್ಲ ಎಲ್ಲಾರ್ಗು ಒಂದೊಂದ ಸೇರ್ ಹಾಕಿನಿ. ಒಂದ್ ಐದ್ ಮಂದಿ ಅಷ್ಟೇ ಎರಡ್ ಸೇರ್ ಹಾಕ್ಸಂದಾರ.
ಹ್ಮ್
ಉಳ್ದಾರೆಲ್ಲಾರು ಒಂದೊಂದ್ ಸೇರ್ ಹಾಕ್ಸಂದಾರ. ಹದಿನೈದು ಹದಿನಾರು ರೊಟ್ಟಿ ಬಡ ಬಡಕ್ ಮಾಡಿ ಕೊಟ್ಬಿಡ್ತಾರ.
ಹ್ಮ್ ನಿಮ್ದೇ ನಾವ ಗಂಡ್ಮಕ್ಳ ಮಂದಿ ಅಲ್ಲ, ಹೆಣ್ಮಕ್ಳ ಮಂದಿ ತಗೋರವ ಅಂತಾರೆ. ಯಾಕಂದ್ರ ಅವ್ರ ಮನಿ ಅವ್ರು
ಇಬ್ರು ಗಂಡ್ಮಕ್ಳ ಇದ್ರಲ್ಲ ಅವ್ರ ಅಪ್ಪನ ಗೌಡ್ರ ಮನ್ಯಾಗ, ಇವ್ರ ಮನ್ಯಾಗ, ನೀಲವ್ರ ಮನ್ಯಾಗ.
ನೀಲವ್ರ ಮನ್ಯಾಗ ಇವ್ರು ಪದ್ಯ ಬಂದಿದ್ದ.
ಪಜ್ಜ ಬಂದಿದ್ದ.
ಹಾ.
ಹಂಪನಗೌಡ್ರ ಮನ್ಯಾಗ ಯಾವ ಒಬ್ಬ ಅಣ್ಣ ಬಂದಿದ್ದ.
ಹೌದಿಲ್ಲಕ್ಕ?
ಹ್ಮ್.
ಗಂಡ್ಮಕ್ಳ ಕಡೆ ಆದ್ರ ಮದ್ವೆ ಅವ್ರ ಕಡೆ ಇರುತ್ತಾ, ಊಟ ಅವ್ರದ್ದು ಇರುತ್ತಾ.
ಹ್ಮ್.
ಅವರು ಊಟದಾಗ ಎಲ್ಲ ಇಡೀ ಎಷ್ಟ್ ಮಂದಿಗೆ ಹೇಳ್ತಾರ ಆಸು ಮಂದಿಗೂ ರೊಟ್ಟಿ ಇಟ್ಟಿರ್ಬೇಕ್ರಿ ಊಟದೊಳಗ.
ಹ್ಮ್.
ಅವ್ರಿಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತಾ. ನಾವು ಬಂದ್ ಬೀಗ್ರಿಗೆ ಒಂದ್ ಮಾತು ಮದ್ವೆ ಆಗಿಂದ ರೊಟ್ಟಿ ಅವು ಏನ್ ಬೀರ್ತಿರ್ತಾರಲ್ಲ ಅವು ಅದಕ್ಕೊಂದ್ ಇಷ್ಟ ಆದ್ರ ಸಾಕಂತೇಳಿ ಇದನ್ ಮಾಡ್ತಿರ್ತಾರ ನೋಡಿ.
ಶೇಂಗಾ ಹುರ್ದಿನಿ ನೋಡು, ನಾ ಹುರ್ದಿನಿ.
ಚಟ್ನಿ ಮಾಡ್ಬಿಡ.
ಹ್ಮ್ ಮಾಡ್ಬಿಡೋಣ.
ಹ್ಮ್.
ಅವೆಲ್ಲ ವಿಡಿಯೋ ಮಾಡ್ಕೋತ ಹಂಗೆ ಬಿಚ್ಚಕ್ ಬರುತ್ತಾ. ಬಾರಿ ಮತ್ ಸಿಗ್ತೇವಂತ ಬಾಯ್. ಗೊತ್ತು ಮಾಮಾಗ
ತಸ್ಲಿ ತಸ್ಲಿ ಮೇಲೆ ನೋಡ್ರ.
ಎಂತ ನಾಟಕ ಅದ ನೋಡು.
ಆದ ಅದು ಮತ್ತೆ ಹರಿದೈತಿ, ಅದು ತಿಳಿಲ್ಲ.
ಬಿಚ್ರಿ ಬಿಚ್ರಿ ಬಿಚ್ರಿ. ಅವ್ವೋ, ಅರ್ಶಿನ ಪುಡಿ ಇದನ್ ತಗೊಂಬಂದ್ರೇನು ಸರ?
ಯಪ್ಪ, ಹಿಂಗ್ ನಾನು.
ಚಾಪಡಿ ಅದ ತಗೊಂಬಂದ್ ನಾ ಮಾಮ ಹೇಳ್ದಂಗ.
ಅರ್ಶಿನ ಪುಡಿ ರೀ. ಅವ ಯಾವ ತನ್ನ ತಲೆಗೆ ಯಾವ್ದು ಬಂದಿರ್ತದ. ಚಾಪುಡಿ, ನಾಷ್ಟಾ ಪ್ಲೇಟು,
ಒಂದು ಸಲ್ಯಾಗ ಒಂದ್ ಸಲ ಒಂದು ಚಾಪಡಿ ಹೋಗುತ್ತೆ ನೋಡ, ಹೇಳ್ತೀನಿ ಗ್ಯಾರಂಟಿ.
ಬಟ್ಟಿ, ಬಾಂಡೆ ತಿಕ್ಕು ಸಬ್ಕಾರ, ಶಾಂಪೂ,
ಮದುವೆ ರಾ ಕಿರಾಣಿ ಸಂತಿ ನೋಡ್ರಿ,
ಎರಡು ಸಾವಿರ ಅದಾವ, ಎರಡು ಸಾವಿರ ಅಂತೀನಿ.
ಚಾ ಕಂಪು, ಚಾ ಕಪ್ಪು,
ಚಾ ಕಂಪು.
ಕಂಪು ಅಲ್ಲ, ಕಪ್ಪು.
ಕಪ್ಪು ಕಪ್ ಕಪ್. ಈಗ ಜೀರಿಗೆ, ಸಾಸ್ಮಿ, ಜೀರಿಗೆ, ಕಡ್ಲೆ ಹಿಟ್ಟು,
ಹ್ಮ್ ಹ್ಮ್ ಕುಂತಾರ ಕುಂದ್ರ ಮಾಮ.
ಪುಟಾಣಿ.
ವಾವ್,
ಯಪ್ಪ, ಲುಂಗಿ ಕಾಣತ್ತ ಆ ಕಡೆ ಸರಿ ತಳಗರ ಬಿಡು.
ಹೊಟ್ಟೆ ಹಸ್ತೈತಿ.
ಕಡ್ಲಿ ಬ್ಯಾಳಿ,
ಕಡ್ಲಿ ಬ್ಯಾಳೆ
ಹ್ಞೂ, ರವಾ.
ಹತ್ತು ಕೆ ಜಿ ಹೊಡ್ದೈತನ್ ರವಾ?
ಇಲ್ಲೊಂದು ಸ್ವಲ್ಪ ಕೊಡ್ಬೇಕಾ ತಳಗಿನ ಸ್ವಲ್ಪ
ಆ ಇದು ಇದಕ್ಕೆ ಹಾಕಿದ್ವಿ.
ಹತ್ತು ಕೆ ಜಿ ರವಾ. ಇದನ್ನ ಬಸ್ನ್ಯಾಗ ತೊಗೊಂಬಂದಿ ಏನಕ್ಕೆ ನೀನು?
ರವಾ. ಏನು
ಇದನ್ನ ಬಸ್ನ್ಯಾಗ ತಂದೇನು?
ಯಾ ಅವಲಕ್ಕಿ,
ಹ್ಞೂ ಐಟಮ್ಸ್ ಮಿಸ್ ಆಗ್ಯಾವನಂತ ಇನ್ನೊಂದು ದಿವ್ಸ ಅಲ್ಲ?
ಸಕ್ರೆ, ಬೆಲ್ಲ.
ಸಾಲಲ್ಲ.
ಸಾಕೆ ಸಾಲತ್ತ.
ಅವು ಗಾಡಿ ಗಾಡಿ ಬಾಕ್ಸ್ನ್ಯಾಗ ಕಾಳದ ನೋಡ್ತಂದು.
ಸಕ್ರಿ ಅವಲಕ್ಕಿ
ಮತ್ತೊಂದು ಗಾಡಿ ಬಾಕ್ಸ್ ಒಂದು ಪುಟ್ಟಿ
ಅವೇನು ಓದಾಕತ್ತಾನ, ಮುಕ್ಕೊಂದಾನ.
ಪುಟ್ಟಿ ಸ್ವಲ್ಪ
ಆಕ ಸಕ್ರಿ
ಹ್ಞೂ.
ಅದು ಬರೋದಿಲ್ಲ.
ಅವಲಕ್ಕಿ ರವಾ ಪುಟಾಣಿ ಇವೆಲ್ಲ ಅಡ್ಡಿಲ್ಲ.
ಇನ್ನೊಂದು
ಇದು
ಅದು ಬರಲ್ಲ.
ಬೆಲ್ಲ ಹತ್ತು ಕಿಲೋ ಪೆಂಟೇನು?
ಹ್ಞೂ, ಹತ್ತು ರೂಪಾಯಿ.
ಇದು ಸಾಕು.
ಪತ್ರೋಳಿ.
ಹ್ಞೂ ನಾಷ್ಟಾ ಪ್ಲೇಟ್
ಪತ್ರೋಳಿ ನೂರು ಇರ್ತಾವಂತವು.
ಅದನ್ನು ವರ್ಷಲ್ದಂಗೆ ಹಾಕಿರ್ಬೇಕು.
ವರ್ಷದ ಎಲ್ಲ
ಐವತ್ತು ರೂಪಾಯಿ ಕಟ್ಟಕೊ, ಇದು ಇಪ್ಪತ್ತೈದರ ಸಟ್ಟ ಕೊಡ್ತಾರಾ?
ಐವತ್ತು ರೂಪಾಯಿ ಕಟ್ಟು, ಐವತ್ತು.
ಆ
ಹ್ಞೂ,
ಏ, ಒಳ್ಳೆಣ್ಣೆ ಒಳ್ಳೆಣ್ಣೆ ಅಂತಂದಿಡ್ರಿ.
ಇದು ಪೂರಕ್ಕೆ ಎಷ್ಟು ಮಾಮ? ಪೂರಾ ಪತ್ರೊಳಿ
ಐವತ್ತು ನಿಮಿಷ.
ಅವು ಬೇರೆ ಒಂಬೈನೂರು ಅದಕ್ಕೆ.
ಎದಕ್ಕೆ?
ಆ ಬಾಕ್ಸ್.
ಹ್ಞೂ, ಅವು ಕಾಳು ಕಡಿ ಅದಾವನು.
ಹ್ಞೂ.
ಹ್ಞೂ, ಎಣ್ಣೆದೆಲ್ಲ ಐತಿ.
ಶೇಂಗಾ ಆ ಬ್ಯಾಗ್ನಾಗ ಲಗ್ನ ಪತ್ರ.
ಆ ಶೇಂಗಾ ಇದು.
ಬಾ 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 ಸಂತಿ ನೋಡ್ರಿ ನಮ್ಮ ಅಕ್ಕಾರ ಇವತ್ತು ಕಿರಾಣಿ ಕ ಮದ್ವೆ ಕಾರ್ಡ್ ಕೊಟ್ಟು ಯಾವ್ಯಾವ ಊರು ಅಡ್ಡಾಡಿದ್ರಿ ಅಕ್ಕ?
ಕೋಳೂರು ಮುದ್ದೆಬೇಳ ಅಷ್ಟೇ.
ಹ್ಞೂ, ಈ ಕಡೆ ಅಲ್ಲೂರಿಗೆ ಹೋಗ್ಲಿಲ್ಲ ಮುಂದೆ?
ಆ ಕೋಳೂರಿಗೆ ಹೋಗಿ ಈ ಕಡೆ ಆಲೂರಿಗೆ ಇದಾಗಲ್ಲ.
ಹೌದಾ, ರಸ್ತೆ ಇದಾಗಲ್ಲ.
ಮೊದ್ಲು ಆಲೂರಿಗೆ ಹೋಗಿ ಹಿಂಗೆ ಇದಕ್ಕೆ ಹೋಗಿ ಆಗಲ್ಲ.
ಹ್ಞೂ, ಅಲ್ಲೆಲ್ಲ ಕೊಟ್ಟು ಮತ್ತು ಇಷ್ಟು ಕಿರಾಣಿ ಸಂತೆ ಕಿರಾಣಿ ಸಂತೆ ಮತ್ತು ನಮ್ಮ ಅಕ್ಕಂದು ಕೆಲಸದ ಮೇಲೆ, ಆಶಾ ಕೆಲಸದ ಮೇಲೆ ವ ಹ್ಞೂ ಅವೇನ ಇದು ಕೊಡ್ಬೇಕಾಗಿತ್ತಂತ್ರಿ ಕಂಪ್ಯೂಟ್ರಕ್ಕೆ, ಅದು ಒಂದು.
ಈ ಸಂತೆ ಹಾಕಿದ್ದಿಲ್ಲ, ಆಲೂರು ಪಾಲೂರು ಹೋಗಿದ್ರ. ಹ್ಮ್, ಅಲ್ಲೇ ಭಾಳ ಆತತ್ ನಂದು. ಆದ ಅವು ಕಲರ್ ಜೆರಾಕ್ಸ್ ಕೊಡಂದ್ರಿ ನಮ್ಮ ಫ್ಯಾಮಿಲಿದೆಲ್ಲ ಆಧಾರ್ ಕಾರ್ಡು, ಸಾಲಿ ಎಲ್ ಸಿ, ರೇಷನ್ ಕಾರ್ಡು ಕೊಡಂದಿದ್ರು, ಒಯ್ದಿದ್ದೆ.
ಹ್ಞೂ ಹ್ಞೂ
ನಾವ್ ಎಲ್ಲ ಇಷ್ಟು ಎಲ್ಲ ಸಂತಿ ತಗೊಂಡು ನಮ್ಮ ಶ್ರೀ ಕರ್ಕೊಂಡು ಬಸ್ ಇಳಿದು ಸಂತಿ ಇಳಿಸ್ಕೊಳ್ಳೋದ್ರಾಗ ಅದ ಸಾಲಿದ ನಮ್ದು ಸಾಲಿ L C, marks card, Aadhaar card, ಲಗ್ನ ಪತ್ರ ಎಲ್ಲ ಇದ್ದ
ಹ್ಞೂ, ಹೆಂಗೆ ತೊಗೊಂಡೆ ಅದನ್ನು?
ಈಗ ಹೆಸರು ನೂರ ಮೂವತ್ತು ರೂಪಾಯಿ ಕೆ ಜಿ ಅಂದರು.
ಬ್ಯಾಗು ಬಸ್ನ್ಯಾಗ ಬಿಟ್ಬಿಟ್ಟಿನ್ರಿ.
ನೂರ ಮೂವತ್ತು ರೂಪಾಯಿ ಕೆ ಜಿ.
ಕೆ ಜಿ ಅಂದರು, ನಾ ತಗೋಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಬೇರೆ ಕಡೆ ಹೋದೆ. ನೂರ ಹತ್ತರಂಗೆ ಮಾಡಿದೆ.
ಹ್ಞೂ
ಈಗ ಅಷ್ಟೊಂದು ಚೀಲ ಹರಿದೈತೆ ನಾ.
ತೊಗರಿ ಬೇಳೆ ತಗೊಂಡಿಲ್ಲ ಸರ್ ಇದ್ರಾಗ.
ಹ್ಞೂ ಮೆಸ್ಸೈ ತೊಗರಿ ಬೇಳೆ, ಶಾಂಪೂ, ಸಾಬೂ, ಇದು ಸಾಬೂನು
ಹುಂಚೆ ಹಣ್ಣಿಲ್ಲ ತೊಗರಿ ಬೇಳೆ.
ನೀ ಬರ್ದಕ್ಕ ಒಂದು ಐದೇನು ಆರು
ಪುಡಿ ಐತೇನು? ಸಾಬೂನು ಪುಡಿ ಅದ್ರಾಗ? ಹೇ, ಶಾಂಪೂ ಅದಾವ ಅದ್ರಾಗ?
ಶಾಂಪು
ಸಾಮಾನು ಹೋಗಿ ನಾವು.
ಹ್ಞೂ
ಅಯ್ಯೋ,
ಬಟ್ಟೆಗೆ ಹಚ್ಚು ಸಬ್ಕರ್ ತಂದಿಲ್ಲ ಇದ್ರಾಗ, ಬರೀ ಬಾಂಡೆ ತಂದಾನ.
ಭಾಂಡ್ಯದ ಏನು ಅವಶ್ಯ?
ಬಟ್ಟೆಗೆ ಸಾಮಾನು ಬರ್ದಿಲ್ಲ ಅದ್ರಾಗ.
ಹೇ, ಹೈ ಟ್ಯಾಕ್ಸ್ ಬರ್ದೀವಲ್ಲ.
ಯಾಕೆ ಬರ್ದು? ಐಟ್ಯಾಕ್ ಸಾಬೂನು, ಆರು ಸಾಬೂನು ಎದ್ರು ಇವು ಬಟ್ಟೆಗೆ ಹಚ್ಚು ಇವು.
ಐಟೆಕ್ಸ್ ಅಂದೇನು?
ಹ್ಞೂ,
ಹ್ಮ್.
ಇಲ್ಲಿ ಎಲ್ಲಿ ಸಿಗ್ತಾವ ಐಟೆಕ್ಸ್?
ಹೇ ಸಿಗ್ತಾವ ಮಾಮ, ನಮ್ಮ ಮನ್ಯಾಗ ಅವೇ ತೊಂಬರ್ತೀವಿ, ಮುದ್ದೆ ಹೋದಾಗ ಸಿಗ್ತಾವ ಅವು.
ಐಟೆಕ್ ಅಂತ ಬರ್ದದ್ ನಮಗ್ ಗೊತ್ತಾಗ್ಲಿಲ್ಲ ಅವು.
ಹ್ಞೂ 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 ಹೈಟ್ಯಾಕ್ಸ್ ಸಾಬೂನ್ ಹೆಸರು ಚಲೋ ಬರುತ್ತೆ ಅದು.
ಆರ್ ಅಂತ ಇತ್ತು. ಹ್ಮ್
ಅದು ಮತ್ತು ತ್ರಿಬಲ್ ವಿ ಮಂಕಿ ಅದನ್ನು ಇಷ್ಟು ದಮ್ಮ ಬರ್ತೈತಿ.
ಹ್ಮ್
ಪೆನ್ ಅದನ್ನ ಕೊಡಲ್ಲಿ. ಇವು ಚಾಪುಡಿ ಸರಿ ಬರ.
ಈ ರೆಡ್ ಲೇಬಲ್ ಬರ್ತಾನ.
ಶೇಂಗಾ
ವಾ ವಾಗ್ ಬಕ್ರಿ ಬರುತ್ತ, ಟೇಸ್ಟನ್ನು ಬರುತ್ತಾ, ಇದನ್ನು ಮಸ್ತ್ ಬರ್ತೈತಿ ಅದ್ರದ್ದು. ಆರೆಂಜ್ ಕಲರ್ ವಾಗ್ ಬಕ್ರಿ
ಪೆನ್.
ಮೂಡಲ್ಲ. ಓಕೆ ಫ್ರೆಂಡ್ಸ, ನೋಡ್ರಿ ಇಷ್ಟೆಲ್ಲ ಕಿರಾಣಿ ಸಂತೆ ತೊಗೊಂಬಂದಾರ ನಮ್ಮ ಅಕ್ಕಾರು. ಈ ಸದ್ ನಮ್ಮ ಅಕ್ಕ ಲೆಕ್ಕ ಮಾಡ್ಕೋತ ಇದನ್ನ ಮಾಡ್ತಾಳ. ಹಾಗೆ ಹಿಂದಗಡೆ ಸಿಗೋಣಂತ, ಬಾಯ್.
ಏನಂದ್ರು ನೋಡಿದಿ?
ಏನಂದ್ಲು?
ತಿನ್ನು ಹೋಗು ಬಡಗತ್ತಲ್ಲ.
ಓ ಯಾಕ ನೀ ಸ್ವಲ್ಪ ಗಂಡಗ ಮರ್ಯಾದೆ ಕೊಡ್ದು ಇದು ಮಾಡ್ಬೇಕವ ನೀನು.
ತಿನ್ನೋಗ ಎಲ್ಲ ಮಾಡಿಟ್ಟೈತಂತಿ, ಹೊಡೆದೈತೆ.
ಉಣ್ಣೋಗ್ರಿ ಅನ್ಬೇಕು, ತಿನ್ನು ಉಣ್ಣು ಅನ್ನೋದಕ್ಕೆ ಪರ್ಕ್ ಐತಿ ಇಲ್ಲ ಮಾಮ? ಮಾಮ ಎಷ್ಟು ಕಾಲಾಗ ಹಾಕೊಂದಕ್ಕಿ ಮಾಮ ಆಕಿ ಮಾಡಿದ್ದೆಲ್ಲ.
ಸಾಕಾಯ್ತು ಸಲ.
ಈ ಚುಟ್ಟಿ ಬಡಿ ಜೊತೆ ಅಲ್ಲೇ ಯಾವ್ದಾರ ಒಂದು ಕನ್ಯೆ ಸಿಗುತ್ತ ನೋಡು.
ಆ ಆ ಬಾ. ಚೂಡ ಮಾಡಿದ್ರೆ
ಇನ್ನ ಇಲ್ಲ, ಈಗ ಬಿಚ್ಚಾಕತ್ತಾಳ ಇವನ್ನ.
ಅದಾವ ಮಂಡ
ಮಂಡಾಳ ಚೀಲ ತಂದಿಲ್ಲ ನೀವತ್ತ?
ಇಲ್ಲ.
ಅಜ್ಜಿ ಮತ್ತೆ ಸಂತಿ ಇಷ್ಟು ಬರ್ಬೇಕು.
ಮಂಡಲ ತಗೊಂಡಿಲ್ಲ ಬಸ್ನ.
ಬಟಾಣಿ ಸರು ಭಾಳ ಬಿಟ್ಟಾನ.
ವಟಾಣಿ ಇಲ್ಲ.
ನೋಡ್ರಿ, ಆ ಪಪ್ಪ ಗಾಡ ಇಟ್ಕೊಂಬಿದ್ದ ಹರ್ದ್ ಬಿಡ್ತ್ರಿ.
ಹ್ಮ್ ಎಲೆ ಅಲಸಂದಿ ಕಾಳಿಂದ. ಅಯ್ಯೋ ಕಾಲ ಇದು ಡಬ್ಬ್ಯಾಗ ಹಾಕ್ಬಿಡು, ಇರ್ಲಿಕ್ಕೆ ಇನ್ನೊಂದು ಹಾಳಾಗ ಹಾಕ್ಬಿಡು ಬಾಗು. ಇವ್ ನಾ ಯಾವ ಡಬ್ಬ್ಯಾಗ ಹಾಕಕ್ ನೋಡ್ಬೇಡ್ರಿ ಯಾಕ, ಇದೇ ಚೀಲದಾಗ ಹಾಕಿಟ್ಬಿಡ್ರಿ. ಬೇಕಂದಾಗ ತಕ್ಕೊಂಡ್ ತಕ್ಕೊಂಡ್ ಹಿಂಗ ಯೂಸ್ ಮಾಡಕ್ ಬರುತ್ತ.
ಹೇ, ಒಂದೊಂದು ಡಬ್ಬೆ ಹಾಕಿ ಬಿಡಿ.
ಇಲ್ಲ ಡಬ್ಬ್ಯಾಗ ಬೇಡ ಮಾಮ, ಡಬ್ಬ್ಯಾಗ ವೈನಾಗಲ್ಲ. ಒಂದು ದೇವ್ರ ಕೊಲೆಗಾರ ಎಲ್ಲಾರು ಸೆಟ್ಲ್ ಮಾಡಿಬಿಡ್ರಿ ಅವನಷ್ಟು.
ಹಾಂ, ಇವು ಅರ್ಸಂದಿ ಇವು.
ಹ್ಮ್
ಹೈಬ್ಯಾಡ್ ಇದ್ವು.
ಕಾಳು ಕಡಿ ಇದ್ರೆ ಜಾಸ್ತಿ ಕಾಯಿಪಲ್ಯದ ಹತ್ತಂಗಿಲ್ಲ, ನಡಿತೈತಿ. ಹಪ್ಪಳ
ಬರಿ ಒಂದ್ನಲ್ಲ ಆ ಪಾಪಾಡ,
ಹ್ಞೂ, ಮೂರು. ಹ್ಞೂ.
ತೊಗರಿ ಬ್ಯಾಳಿ,
ಹ್ಞೂ, ನಾಲ್ಕು.
ಉಳ್ಳಿ, ವಟಾಣಿ, ಐಟ್ಯಾಕ್ಸ್ ಸಾಬೂನು,
ಐದು. ಆರು. ಏಳು.
ಸಾಕಾಳಕ್ಕ ಕಾಳು ಉಳ್ಳಿ ನಡಿತೈತಿ.
ಪೇಸ್ಟ್,
ಎಂಟು.
ಕೊಬ್ಬರಿ ಎಣ್ಣೆ.
ಒಂಬತ್ತು.
ಈ ಚಾಪುಡಿ ಸಜ್ಜಿಲ್ಲ, ಚಾಪುಡಿದೊಂದು ಹಾಕಿಲ್ಲ ಇದ್ರಾಗ.
ಬಟ್ಟಿಗೆ ಸಾಬೂನು.
ಹ್ಞೂ.
ಚಾಪ್ ಚಾಪುಡಿ, ಅಕ್ಕಿ ಅಕ್ಕಿ ಮಂಡಾ ಚೀಲ.
ಅಕ್ಕಿ ಹ್ಞೂ ಹತ್ತು. ಹನ್ನೊಂದು.
ಯಾಕೆ ಉಳಿಲಿಲ್ಲ?
ರೊಕ್ಕ ಉಳಿಲಿಲ್ಲ ಏನ
ನೆನಪ.
ರೊಕ್ಕ
ನೆನಪಾಲಿಲ್ಲ.
ನನ್ ಕರ್ಕೊಂಡ್ ಹೋಗಿಲ್ಲವ,
ಉಳಿದಲ್ಲ ಹೇಳುವ
ಹಾ
ನನ್ ಕರ್ಕೊಂಡ್ ಹೋಗಿಲ್ಲವ ಸಂತಿಗೆ.
ನಿನಗ.
ನೀ ನೀ ಚಂದಕ್ಕೂ ಏನ್ ಬೆ ಹೋಗ್ಬೇಕಿಲ್ಲ, ಏನ್ ಬೆನ್ನ
ಹ್ಞೂ.
ನೀ ಎಲ್ಲಿ ಹೋಗಿದ್ದೆ? ನಾನು ಕರ್ಕೊಂಡೋಗಿಲ್ಲ, ಎಲ್ಲಿ ಬಿಟ್ಟಾಗಿದ್ ನಿನ್ನ?
ಅಲ್ಲಿ ನಾನು ಇದನ್ನ ಹಾಕ್ಸಕ್ ಹೋಗಿದ್ನಲ್ಲ.
ಅಲ್ಲಿ ಅಪ್ಲಿಕೇಶನ್ ಹಾಕಲ್ ಬಿಟ್ಟೋಗ್ಯಾನ.
ಯವ್ವ, ಈಕಿನ ಕೂಡ ಆದ್ರೆ ಶಂತಿನ ಬರ್ತಿದ್ದಿಲ್ಲ.
ಹ್ಮ್
ಹ್ಮ್
ನನ್ನ ಅಂಗಡಿನ ಯಾವಾರನು ನಿಲ್ತಿತ್ತು, ಎಲ್ಲ ನಿಲ್ತಿತ್ತು.
ಏನ್ ಯಾಕೆ ಏನ್ ಮಾಡ್ತಿದ್ಲು?
ಭಾಳ ಆಯ್ತು ಅದು ಅಲ್ಲ ನಿಂದ್ರದು.
ಈಕಿಗೆ ಒಂದು ಕಾಗದಗಳು ಸುದ್ದಿಲ್ಲ.
ಹ್ಮ್
ಹೋಗಿ ಕಾಗದಗಳು ಮಾಡ್ಸ್ಕೊಂಬಂದು ಕೊಟ್ಟಿನಿ.
ಹ್ಮ್
ಈಕಿ ಹಾಕರಾಗ ಈಕಿ ಈಕಿ ಹಾಕರಾಗ
ಕಾಗದ ಸುದ್ದಿಲ್ಲ ಜೆರಾಕ್ಸ್ ಒರಿಜಿನಲ್ ತಗೊಂಡ್ ಹೋಗಿನ.
ಹ್ಮ್
ಅವ್ರು ಕಲರ್ ಜೆರಾಕ್ಸ್ ಬೇಕಂದ್ರ ಅಷ್ಟು ಅಷ್ಟು ಕಲರ್ ಜೆರಾಕ್ಸ್ ಹಾಕ್ಸೊಂಬಂದ್ ಕೊಟ್ಟಾನ.
ಹ್ಮ್ ಹ್ಮ್ ಹ್ಮ್
ಚಿನ್ನೊಂದೊಂದು ಆಧಾರ್ ಕಾರ್ಡ್ ಒಯ್ದಿದ್ದಿಲ್ಲ. ಚಿನ್ನದೊಂದು ಆಧಾರ್ ನಾನು ಫಸ್ಟ್ಗೆ ಹೋದಾಗನ ರೇಷನ್ ಕಾರ್ಡ್ ಕಲರ್ ಅದನ್ನು ಹಾಕ್ಸೊಂಬ ಫೋನ್ ಹಾಕ್ಸಂತೀವಿ ತಾ ಬಿಟ್ಟು ಬಂದಿದ್ದ.
ಹ್ಮ್ ಹ್ಮ್
ಚಿನ್ನೊಂದೊಂದು ಬಿಟ್ಟಿಂದ ಅದನ್ನ ಅದನ್ನ ಕೂಡ ಒಳ್ಳೆ ಹಾಕ್ಸೊಂಬಂದ್ ಕೊಟ್ಟ.
ಹ್ಮ್
ಈಕಿ ಹಾಕ್ಸಕ್ ಹೋಗಿಂದ ಒಂದು ತಾಸು ಕುಂತೆ, ಲೇಟ್
ಹ್ಮ್
ಅವರು ಕಾಳಗಿ ಪಿ ಎಸ್ ಇದು ಓಪನ್ ಮಾಡೀನಿ ಕುಂದ್ರಿ ಅಡಿ ಸಾಮ್ನಾಳ್ದಾರ ಪಿ ಎಸ್ ಆರ್ ಅಂದ್ರ ಅವರು.
ಅನ್ಕಂತಂದು
ಹ್ಮ್
ಅದು ಒಮ್ಮೆ ಅದನ್ನ ಒಮ್ಮೆ ಇದನ್ನ ಓಪನ್ ಮಾಡಕ್ ಬರಲ್ಲ ಅಂತ ಅವ್ರು.
ಮತ್ತು ಸುಮ್ ಕುಂತೆ. ಕುಂತ್ ನೋಡಿ ನೋಡಿದೆ, ಇನ್ನು ಇದುವರ ಮಾಡಿರತ್ತು ನಾನು ಎಷ್ಟೈತಿ ಇದ್ರಾಗ ನೋಡ್ಕೊಂಬಂತ ಇಷ್ಟು ಮಾಡಿದೆ.
ಯಾವ್ದು ಓಪನ್
ಹ್ಮ್
ಒಮ್ಮೆಗೆ ಅಂದ್ರೆ ಉಸು ಲೋಡ್ ಆಗ್ತಾವ.
ಮಾಡಿರ್ತಾರ ಆ ಪಿ ಎಸ್ ಅಷ್ಟು ಹಾಕ್ತಾರಂತ.
ಹ್ಞೂ ಒಯ್ಯಾಕ.
ಮತ್ತು ನಾಳೆ ನಾಡ್ದು ಮತ್ತೊಂದಿಷ್ಟು ತೊಗೊಂಡ್ ತೊಗೊಂಡು ಆದ್ರತಂತ ಇಷ್ಟು ಇಷ್ಟು ತೊಗೊಂಬಂದಿ ನೋಡಿ.
ಹ್ಮ್
ಈ ಒಂದೊಂದು ಸಾಮಾನು ಬೇರೆ ಚೀಟೆ ಬರ್ಕೋತೀನಿ, ಹಚ್ ಕೊಡಲ್ಲ, ಬರ್ಕೋತೀನಿ ನಾನು.
ಬೇರೆ ಹಚ್ಕೊಡು.
ಒಳ್ಳೆ ನೀನ ಹೋಗಕ್ಕೇನು? ಇಟ್ಟು ಶಾಣೆಗೌಡ ಮಾಮ.
ಅವು
ತರಲವ ಇರ್ಲಿಕ್ಕ.
ಹೆಣ್ಮಕ್ಳು ಶಾಣೆ ಇರ್ಬೇಕ್ರಿ, ಅಂದ್ರ ಮನ್ಯಾಗ ಇದಾಗತ್ರಿ.
ಅವು ಉಸು ಆತಿದ್ವು. ಮತ್ತ ಗಾಲಪ್ಪ ಮನಿ ತಾರ್ನ ಅವ್ ಚಾ ಮಾಡಂತಾಳ ಸ್ವಚ್ಛ ಅವ್ರಿಗೆ, ಆ ಮನೆಯವ್ರಿಗೆ.
ಯಾರಿಗೆ ಯಾರಿಗೆ?
ಈಕಿ.
ಯಾರ ಯಾವ ಮನೆಗೆ ಚಾ ಕುಡಿದ್ರಿ?
ಹಾ, ನಾಲ್ಕು ಮನೆ ಕೊಡ್ತೀವಿ.
ಯಾ ಹ್ಞೂ ಮಾಡಂತಾರ ಹೌದಾ ಅಕ್ಕ?
ಒಂದ್ ಸ್ವಚ್ಛ ಮಾಡಂತ ಕೊಡಕ್ ಹೋಗಿ.
ಮದ್ವೆ ಕಡ್ಕೊಳಕ ಚಾ ಕುಡ್ದು ಕುಡ್ದು ಬರ್ತೀರಾ?
ಏ ಮರ್ಯಾದೆ ಕಳೆದು ಮರ್ಯಾದೆ ಕಳೆದ ಮಂದ್ಯಾಗ.
ಈಗ ಅಲ್ಲೇ ಆಕಿ
ಕಂಡೇ ಇಲ್ವಾ ಮಠ?
ಮತ್ತು ನಾ ಫೋನು ಚಲೋ ಅದಲ್ಲಿ ನನ್ನ ಬಾಯಿಗೆ ಜಲ್ದಿ ಬರುತ್ತೆ.
ಹ್ಮ್ ಉತ್ತತ್ತಿ ಉದುರ್ತಾವ.
ಹ್ಮ್ ಅಲ್ಲೇ ನಾಷ್ಟ ಮಾಡಿದ್ಯಾ?
ಹ್ಮ್
ನಾಷ್ಟ ಮಾಡಿ ಬಸಮ್ಮಂತೆ ಶಕುಂತಲಕ್ಕರ ಕಾಕನ ಮಗಳಿಗೆ ಕೊಡಕ್ ಹೋದ್ವಿ ಲಗ್ನ
ಮತ್ ಖಾಲಿ
ಹ್ಮ್
ಪತ್ರ.
ದೋಸೆ ತಿನ್ಸಿನ ಹೊಟ್ಟೆ ತುಂಬ.
ಹ್ಮ್ ಹ್ಮ್
ಲಗ್ನ ಪತ್ರ ಕೊಡಕ್ ಹೋದ್ವಿ. ಆಕಿ ಇದು ನಾಷ್ಟ ಮಾಡ್ತೀನಿ ನಾಷ್ಟ ಮಾಡ್ತೀನಿ ಅಂದ್ಲು.
ಹ್ಮ್
ಇಲ್ಲವ ಇನ್ನೇ ತಿಂದು ಬಂದೀವಿ ಏನು ಬೇಡ ಅಂತ ನಾ ಅಂದೆ.
ಹ್ಮ್ ಹ್ಮ್ ಹ್ಮ್
ಏ ಇಲ್ಲ ಒಂದ್ ತಟ್ಟೆ ಮಾಡ್ತೀನಿ ಅಂದ್ಲು. ನಾಷ್ಟ ಗಿಷ್ಟ ಬೇಡವ ಚಾ ಮಾಡಂದೆ.
ಹಾಂ ಹ್ಞೂ ಉಳಿದ ಮನ್ಯಾಗ ಸುಮ್ಮ ಮಾಡಿಕೊಟ್ರೆ ಕುಡ್ದಿದಿ.
ಅದೊಂದ ಮನ್ಯಾಗ ಅಂದೀನಿ, ಮತ್ತೆ ಎಲ್ಲಿ ಅಂದಿಲ್ಲ. ಮತ್ ಬ್ಯಾಡ ಅಂದ್ರೆ ಮಾಡಲ್ಲ, ಏನ್ ಮಾಡ್ಬೇಕು?
ಹ್ಞೂ
ಅದಕ್ಕ ಬರ್ತಂತ ಲಗ್ನ
ನಮ್ಮ ಮಮ್ಮಿ ಅದ್ರ ಚಾ ಬಾ ಬಾಳ ಇಷ್ಟ ರೀ ಮಮ್ಮಿಗೆ.
ಹ್ಞೂ
ಕಂಡು ಮಂದಿ ಚಾ ಕುಡಿಯಕ ಅದಕ್ಕ ಲಗ್ನ ಪತ್ರ ಕೊಡಕ್ ಬರ್ತಂತ.
ನಮ್ಮ ಪಪ್ಪಾಗ ಒಬ್ಬಗ ಚಾ ಇಷ್ಟ ಇಲ್ರಿ, ನಮ್ಮ ಮಮ್ಮಿ ಭಾಳ ಇಷ್ಟ ರೀ ಚಾ ಅಂದ್ರ.
ಸೃಷ್ಟ ಏನು ಮಾಡತ್ತಾಳ?
ನೋಡ್ರಿ, ರಾತ್ರಿ ಹನ್ನೊಂದ್ರ ಹನ್ನೆರಡು ತನಕ ಕುಂತು ಲಿಸ್ಟ್ ಬರ್ದೀನಿ, ರೇಷನ್ ಲಿಸ್ಟ್.
ಹ್ಞೂ ಆದರೂ ಅದ್ರಾಗ
ಆದ್ರೂ ಇದ್ರೊಳಗೆ ಹನ್ನೊಂದು ಐಟಮ್ ಬಿಟ್ಟು ಬಂದಾರ.
ಹ್ಞೂ
ಹ್ಮ್
ಇನ್ನ ನೋಡ್ತಾಳ್ರಿ, ಚೆಕ್ ಮಾಡ್ತಾಳೆ ಈಗ.
ಒಳ್ಳೆ ಬರ್ತೀನಿ ಅವನ್ನ.
ಹಾ ಹಾ ನೋಡಿದ್ರಿ ಖಾರ ಮಾತ್ರ. ನಮ್ ಗೋಡಿ ಖಾರ ಇರೋದು, ನಮ್ಮ ಅಕ್ಕರ ಚಟ್ನಿ ಇರೋದು ಒಂದೇ ರೀ. ಇವ್ರ ಮನ್ಯಾಗ ತಿನ್ನಷ್ಟು ಖಾರನ ನಮ್ಮ ಮನ್ಯಾಗೂ ಕಂಪಲ್ಸರಿ ಕೋಳೂರಾಗ ಚಟ್ನಿ ಬೇಕಾದ್ರೆ ಖಾರ ಭಾಳ ಮಾಡಲ್ಲ ನಾವು, ಸುಮ್ಮ ಅಷ್ಟ್ರೊಳಗೆ ಅಷ್ಟೇ. ನಮ್ಮ ಅಕ್ಕರ್ ಮಾತ್ರ ಹಂಗತೆ ನಮ್ಮ ಅಕ್ಕ ಮಾಡಿಲ್ಲ ಅಂದ್ರೆ ನಮ್ಮ ಚಿನ್ನ ಊರಾಗ ಉಂಡಿ ಕಟ್ಕೊಂಡು, ನಮ್ಮ ಸೈತಕ್ಕೆ ನಾ ಚಟ್ನಿ ಕ ತಂದಿರ್ತಾಳ್ರಿ ಶೇಂಗಾ ಚಟ್ನಿ, ಉಂಡಿ ಕಟ್ಕೊಂಡು ಉಂಡಿ ಕಟ್ಕೊಂಡು ತಿಂತಾನ
ಇಟ್ಟು ಖಾರ ಐತೆ ಅಂದ್ರ ಮಾಮಾಗ ಅಪ್ಪಗ ಇಟ್ಟು ಹಾಕಿರ್ ಸಾಲಲ್ಲ.
ನೋಡ್ರಿ.
ಇನ್ನು ಹಂಗೆ ಸ್ವಲ್ಪ ಮಾಡಿದ್ನ ಮುಗೀತು ನನ್ನ ಕತಿ.
ಅಲ್ರಿ ನಮ್ಮ ಚಿನ್ನ ನಮ್ಮ ಸೈತಾಗ ತಂದು ಚಟ್ನಿ ನಾವು ಉಂಡಿ ಕಟ್ಕೊಂಡು ತಿಂತಾನ್ರಿ. ಈಗೇನು ನಾಳೆ ತಂದ್ರೆ ತರ್ಬೋದು, ಅಕ್ಕಿಗೂ ಆರೋಗ್ಯದ ಸಮಸ್ಯೆ ರೀ. ಆರೋಗ್ಯ ಒಬ್ರಿಗೆ ಬಿಡೋಣ ಒಬ್ರು, ನಾ ತಿಂದು ನೋಡ್ತೀನಿ ತಡ್ರಪ್ಪ, ಸ್ವಲ್ಪ ಗಟ್ಟಿ ಇದ್ದು ತಗೋಪ್ಪ.
ಅಯ್ಯ ಹಾ ಕಂಡಪ್ಟಿ ಖಾರ ಐತಿ.
ಸೃಷ್ಟಿ ಹೇಳೋದೊಂದು ಬಾಯಿ ಬಂದಿರ್ತಾರೆ.
ತಿಂದಿ
ನಾ ಹಾಕೊಂಡಿನಿ ಈಗ.
ನಮ್ಮ ಅಸಹ್ಯಕರ ಉಂಡೆ.
ಓ ಹೌದು, ಖಾರ ಐತಿ ಕಾ.
ಅಷ್ಟೈತೆ ಖಾರ ಭಾಳ ಹಾಕಿಲ್ಲ ನಾನು.
ನೀ ಖಾರ ಭಾಳ ಹಾಕಿಲ್ಲ, ಅದು ಖಾರ ಭಾಳ ಐತಿ.
ನಮಗ್ ಮಾತ್ರ ಖಾರ ಐತಿ.
ಏನು ಮಾಡ್ಲೆ?
ಅದ್ರಾಗ ಇದಕ್ಕ ಹೆಚ್ಚ ಏನೇನ್ ಹಾಕಳ ಗೊತ್ತೇನ್ರಿ? ಏನೇನ್ ಹಾಕಿಕ?
ಬೆಳ್ಳುಳ್ಳಿ ಎದಕ್ಕೆ ಈ ಸ ಇದು ಚಟ್ನಿ ಮಾಡೋದಕ್ಕೆ ನಾ ಬರ್ಗಾರಕ್ಕೆ
ಚಟ್ನಿ ಮಾಡೋದು ಹೆಚ್ಚು, ಚಟ್ನಿ ಮಾಡೋದು ಹೆಚ್ಚ,
ಕೊಬ್ಬರಿ ಎರಡು ಒಳಗೆ ಕೊಬ್ಬರಿ, ಶೇಂಗಾ, ಪುಟಾಣಿ.
ಇಷ್ಟು ಹೆಚ್ಚ ಹಾಕ್ಯಾಳ್ರಿ.
ಮತ್ತ ಬೆಳ್ಳುಳ್ಳಿ, ಜೀರ್ಗಿ, ಉಪ್ಪು,
ಕರಿಬೇವು.
ಕರಿಬೇವು ಇಷ್ಟು ಎಣ್ಣೆಗೆ ಒಗ್ಗರಣೆ ಕೊಟ್ಟು ಆ ಇಡೀ ಒಗ್ಗರಣೆ ಇದಕ್ಕೆ ಹಾಕಿ ಇಷ್ಟೊತ್ತನ ಕೈಲೇ ತಿಕ್ಕ್ಯಾಳ್ರಿ.
ಕರಿಬೇವು, ಎಣ್ಣೆ.
ಆದ್ರೂ ಪರವಾಗಿಲ್ಲ ಒಂದೀಟು ಮೊನ್ನೆ ಮಸಾಲೆ ಖಾರ ತಿನ್ನೋದಕ್ಕಿಂತ ಇದು ಬೆಟ್ರು.
ನಾನು ಚಟ್ನಿ ಚಟ್ನಿ ನೋಡೋಣ.
ನಂಗೆ ಕುಟ್ಟಿಸಿದ ಖಾರ ಭಾಳ ಇಷ್ಟ ರೀ. ಗೊಡ್ಡ ಖಾರ ಆದ್ರೂ ಹಿಂಗೆ ಹಿಂಗೆ ತೊಗೊಂಡು ತಿಂತೀನಿ ಅವತ್ತಿಂದ ಅವತ್ತ. ಫಸ್ಟ್ ಟೈಮ್ ಇವ್ರ ಖಾರ ತಿಂದು ಟೇಸ್ಟಿ ಆಕಾರ ನೋಡಿ ನಂಗೆ ಅನ್ಸಿತ್ತು.
ಹಾಂ ಸರ್ ಆಂಟಿ, ಖಾರ ನೋಡೋ ನನಗೆ ಒಂದು ಚಪಾತಿ ಉಣ್ಣಂಗಾಯ್ತು.
ಆ ಉಣ್ಣಲ್ಲ,
ಸ್ವಲ್ಪ ಬಾಯಾಗ ಹಾಕೊಳ್ಳೋ ಬ್ಯಾಡ ಅನ್ಸಿತ್ತು.
ಎಣ್ಣೆ ಹಾಕೊಂಡ್ ತಿಂದ್ರೆ ಏನಾಗಲ್ಲ.
ಅಲ್ವಾ ಖಾರ ಐತಿ.
ನಾನೇ ಹಾಕೊಂಡ್ ತಿಂತೀನಿ. ಆಹಾ, ಇದು ಯಾಕಂದ್ರೆ ಈ ಸದ್ ರೊಟ್ಟಿ ಕೊಡ್ತಾರೆ ನೋಡ್ರಿ ಎಲ್ಲರೂ ಬಂದು.
ರೊಟ್ಟಿ ಕೊಡೋಣ ಅವ್ರಿಗೆ. ಒಂದು ರೊಟ್ಟಿ ಒಳಗೆ ಒಳ್ಳೆ ಖಾಲಿ ಪುಟ್ಟಿ ಕೊಡ್ಬಾರ್ದು ಅಂತೇಳಿ ಒಂದು ರೊಟ್ಟಿ ಉಳಿಸಿ ಆ ರೊಟ್ಟಿಯಾಗ ಒಂದಿಷ್ಟು ಚಟ್ನಿ ಹಾಕಿ ಒಳಗೆ ಕೊಡ್ಬೇಕ್ರಿ. ಅದಕ್ಕೂ ನಾತಿಗೆ ನಾಳೆ ಎಲ್ಲರೂ ಬಂದಿರ್ತಾರಲ್ರಿ ಮತ್ತೆ ಮದುವೆ ಫಂಕ್ಷನ್ಗೆ ಇಷ್ಟೇನು ಚಟ್ನಿ ಹೋಗಲ್ಲ. ಅದಕ್ಕೆ ಇದನ್ನ ಮಾಡಿದ್ರಿ ಉಪ್ಪಿಟ್ಟಿನಾಗ. ಈ ಕಡೆ ನಮ್ಮ ಕಡೆದವ್ರು ಬಂದ್ರೆ ಸ್ವಲ್ಪ ಊಟದಾಗ ಪಿಟ್ಟದಾಗ ಎಲ್ಲದ್ರಾಗೂ ಚಟ್ನಿ ಬೇಕಂತ ಚಟ್ನಿ ಹಾಕ್ಸೋದಾರ. ಹಾಗಾಗಿ ಆ ಚಟ್ನಿ ಅದಕ್ಕೋಸ್ಕರ ರೆಡಿ ಮಾಡೀನಿ. ನಮ್ಮ ಸೃಷ್ಟಿ ಹೇಳ್ದಾಗ ನಾನು ಚಪಾತಿ ಒಂದು ಚಟ್ನಿ ತಿಂತೀನಿ ಅಂತ. ಬಾಯ್.
ಬಂಗಾರ
ಹೌದವ್ವ, ನಿನ್ನ ಬಂಗಾರ ಅವ್ವ, ಏನ್ ನಾ ಗಂಡ.
ಗಂಡ ಗಂಡ
ಇವಾಗ ನಾನು ಇದನ್ನ ಹಚ್ಕೆ ಕುಡ್ಸಾಕ್ ಹೋದ್ರದಲ್ಲ.
ಎತ್ತಿದ್ವಿ ಹಾಲು ಎತ್ತಿದ್ವಿ.
ಹ್ಞೂ ಈಗ ಅದ್ರ ಕುಡ್ಸೋದು ಅವಶ್ಯಕತೆನೇ ಇಲ್ಲ ನಿಪ್ಪಲ್ದಾಗ.
ಈಗ ಹಿಂಗೆ ಆದ್ರೆ ಸ್ವಲ್ಪ ಹಾಲಿಗೆ ನೀರು ಹಾಕ್ರಿ, ಹಾಲಿಗೂ ಬೆಲ್ಲ ಹಾಕಿ ಕಾಸಿ ಆರಿಸಿ ಹಿಂಗೆ ಹಿಡಿದ್ರೆ ಕುಡಿತದ ನೋಡ್ರಿ.
ಅದಕ್ಕೆ ತಾಯಿ ಹಾಲಿನ ರುಚಿ ಬರ್ಬೇಕಲ್ಲ. ನಮ್ಮ ಅಪ್ಪಾರ್ ನೋಡ್ರಿ ಹೊರಗೆ ಮುಕ್ಕೊಂದಾರ.
ಹಿಂಗೆ ಹಿಡಿದ್ರೆ ಕುಡಿತೈತಿ.
ನಮ್ಮ ಗುಂಡಣ್ಣ ಶಾಣೆ ಆಗೈತ್ರಿ ಭೀಮರಾಜ.
ಅಪ್ಪನ ಬಗಲ ಬೀಳ
ಮತ್ತು ಅಲ್ಲೇ ಅಲ್ಲಿ ಕಟ್ಟು ಪೂಲ ಪೂರ ಆಸೆ.
ರೂಢಿ ಆಗತ್ತೆ. ಹತ್ತಕ್ಕೆ ಯಾಕೋಲೆ ಹಂಗ ಕೈ ಬಿಟ್ರೆ ಹಾಸಿಗ್ಯಾಗ ಹೋಗಿ ಮುಕ್ಕೋತೈತದು.
ಹ್ಞೂ ಬಿಡು ಬಿಡು, ಅವನು ಮುಕ್ಕೊಂಡನ.
ಅಯ್ಯೋ ಮುಟ್ಟ ಕಾಲಿಗೆ.
ಏ ರಾತ್ರಿ ಯಾಕಡ್ರ ಹೋದ್ರಿ ಮಾಡ್ತೀಯಕ್ಕ ಇವನ್ನ ಕುರ್ನಿ.
ಏ
ಯಾಕಡೆ ಹೋದ್ರ ಮತ್ತ ಅದ್ರಾಗ ಇವ್ರ ನಾಯಿ ಇಲ್ಲದ.
ಅದು ಅದು ಸಣ್ಣ ಬೈತಲ್ಲ ಬಿಳಿದ ಕಟ್ಟು.
ಹೌದು,
ಮಮ್ಮಿ, ಅವ್ರ ಇವ್ರ ನಾಯಿ ಇಲ್ಲದ ಮೊದ್ಲೇ ಎಂತಿಂತ ನಾಯಿ ಇದಾವು.
ಜಾತಿ ನಾಯಿ ಬರ್ತಾವ, ಕುರಿ ನಾಯಿ.
ಅದಕ್ಕೆ ಅಲ್ಲಿ ಕಟ್ಟು. ಅಲ್ಲಿ ಅಲ್ಲಿ ಆದ್ರೆ ಮುಕ್ಕೊಂಡಿರ್ತಾನಲ್ಲ, ಸನ್ಯಾಕ ಬರಲ್ಲ.
ಮತ್ತು
ಇದನ್ನು ಎಲ್ಲಿ ದೂರ ಹೋಗಕ್ಕೆ ನೋಡಲ್ಲ. ಏಟ್ ಸುತ್ತಾಡಿದ್ರೆ ಇಲ್ಲೇ ಸುತ್ತಿರ್ತೈತಲ್ಲ. ಆ ಕಡೆ ಕಟ್ಟಿ ಈಗ ಆಚೆ ಕಡೆ ಬಿಟ್ಬಿಡು. ಆ ಕಡೆ ಅಪ್ಪನ ಆಚೆ ಕಡೆ ಕಾಲಿಗೆ.
ಆಯ್ತು ಹೋಗಲ್ಲ ಸೀರೆ ಕಡೆ ಹೋಗಲ್ಲ.
ಗುಂಡಣ್ಣ ಶಾಣೆ ಆಗೈತ್ರಿ. ಇವತ್ತೊಂದು ಸ್ವಲ್ಪ ಹೊಟ್ಟಿ ಟುಮ್ ಟುಮ್ ಅನ್ನತೈತೆ.
ಮ್ಯಾಗ ಬರುತ್ತೆ ಬೇ ಅದು, ಏನು ತಿನ್ನಲ್ಲ.
ಹಿಂದಿಂದು ಎಲ್ಲ ಸರಿ ಈಟೆ ಕಾಣಿಸ್ತಿತ್ತು ಒಳ್ಳೆ ಆಡ್ದಂಗೆ. ನಾಯಿ ಮ್ಯಾಗೆಲ್ಲ ಗನಾಜಿ ಹೋದಾರ್ರಿ, ಪ್ರಾಣಿ ಮ್ಯಾಗ ಸಾಕಾಕ ಹಾಲು ಕುಡಿಲಾರ್ದಕ್ಕ ಒಳ್ಳೆ ಬಿಟ್ಟು ಬಂದ್ಬಿಡಪ್ಪ ಬಿಟ್ಟು ಬಂದ್ಬಿಡಪ್ಪ ಯಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಸ್ವಲ್ಪ ಬೆಲ್ಲ ಹಾಕಿ ರುಚಿ ಹಚ್ಚಿದ್ಲಡ್ರಿ ನಮ್ಮ ಅಕ್ಕ. ಅದು ತಾಯಿ ಹಾಲಿನ ರುಚಿ ಕೊಡಾಕತ್ತ ಏನು ಅದಕ್ಕೆ ಕುಡಿಯ ಅದೆಷ್ಟು ಕುಡ್ದ್ಬಿಡ ಬಂಗಾರಿ.
ಸಾಕು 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 ಸಾಕು,
ಭೀಮಾ, ಏ ಬೀಳ್ತಿ ಭೀಮಾ, ಓ ನಿನ್ನೋನ್ ಭೀಮಾ, ಇಪ್ಪು ಇಷ್ಟು ಬಿರಿಕೈತ್ ನೋಡು, ಕಾಯಿ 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 ಅನಸಕ್ಕದನ.
ಕುಡ್ದು ಬಿಡುದಿಟ್ಟು ಸಾಕು. ಬತ್ತಿ ಬತ್ತಿ ನೇಗ ಹಾಲು ಕುಡ್ದು ಕುಡಿಯೋ.
ಅಲ್ಲ ಆ ಹಾಲು ಅಲ್ಲೇ ಇಟ್ಬಿಡು ಯಾಕ, ಅಲ್ಲೇ ಇಟ್ಟು ಅಲ್ಲೇ ಕಟ್ಟಿಬಿಡು.
ಏನು
ಯಾವ ಬೆರಿಕೈತೆ ಇಲ್ಲ ಅಂತ ನೋಡ್ತೀರ ಹಂಗ ನೋಡಿ.
ಚೂರ್ಕೈತೆ ಇಲ್ಲ ಅಂತೇಳಿ
ಬೇ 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 ಮಮ್ಮಿ.
ಏ ಹಿಂಗ ಹಿಂಗ ಇದನ್ ಮಾಡ್ತಾರ.
ಈಗ ರೂಢಿ ಆತದಕ್ಕೆ.
ಮೋತಿ ಮೋತಿ ಮಾಡ್ ಮೋತಿ ಮಾಡು.
ಈಗ ಎಲ್ಲರ ಕಾಲಿಗೂ ಬರುತ್ತೆ, ಚಕ್ಕ ನಡಕ್ ನೋಡುತ್ತೆ, ಎಲ್ಲ ಮಾಡುತ್ತೆ ಈಗ.
ಹ್ಮ್
ಏ ಲೇ ಲೇ,
ಹೌದು, ಹಂಗ ಬಿಡ್ತಾರ ಅದಕ್ಕ.
ಮನ್ ಸಿಟ್ಟು ಬರಾಕ್ತಿತ್ತು ಅದಕ್ಕೆ, ಇವತ್ತು ಸಿಟ್ಟು ಬರಾಕತ್ತಿಲ್ಲ ಅದಕ್ಕೆ.
ಇಡಿ ಇಡಿ, ಹೊಟ್ಟೆ ತುಂಬ ಬಿದ್ದೈತಿ ಊಟ.
ಏ ಬಿಡ, ಏ ಬಿಡ ಬಾಗ ಹಂಗ ತೀರ ಇವ್ರು ಮಾಡ ತೀರ
ಮತ್ತ ಹಂಗ ಮಾಡ್ತಾರ.
ಹಾ ಬತ್ತು ಬತ್ತು.
ಹಾ
ಹ್ಮ್ ಹ್ಮ್ Good girl mummy, good girl.
ಹ್ಮ್ ಹ್ಮ್ ಈಗ ಎಲ್ಲರನ್ನೂ ಒಳಕೊಂಡೈತದು. ಬಿಡುಗಾಡಿ ಇಲ್ಲ ನನಗೆ ಇವ್ರನ್ನ ಬಿಟ್ರ ಅಂತ ಹೇಳಿಲ್ಲ ಅಕ್ಕ. ಹಾ ಈಗ ಸಿಟ್ಟು ಬರತೈತಿ. ಯವ್ವ ನಾನು ವಿಡಿಯೋ ಮಾಡ್ದ ತೊಟ್ಟು ಅಲ್ಲಿ ತಂಡ ಇಲ್ಲೋಡಿಲ್ಲ ಹಿಡಿ, ಇಲ್ಲ ನನ್ನ ಕೈ ತೋರಿಸ್ತೀನಿ ಹಿಡಿ. ಫ್ರೆಂಡ್ಸ, ನನ್ನ ಹೊರಗೆ ಬರೋದು ಒತ್ತಟ್ಟೆ ಇರಲಿ, ವಿಡಿಯೋ ಮಾಡೋದು ಒತ್ತಟ್ಟೆ ಇರಲಿ, ತಂಡ ಇವ್ರಿಗೆ ಯಾರಿಗೂ ಏನೋ ಹತ್ತವಲ್ರಿ.
ಯಾಕಂದ್ರೆ ಉದ್ದನ್ ತೊಳಕೊಂಡಿ
ಉದ್ದಂತೋಳು ಹಾಕೊಂಡಿರ್ಲಿ ಬಾಕಿ ನಿಮ್ಮ ಮಮ್ಮಿ ಹಂಗೆ ಅದಾರಲ್ಲ. ಇದ ನನಗ ಗೋವಾದಾಗ ಎಷ್ಟು ತ ನನಗೆ ಕುದಿ ತಂಡಿ ಅನ್ಸಂಗಿಲ್ರಿ. ಕಾಯಿ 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 ಒಟ್ಟ ಕುದ ಇದು ತಂಡಿ ಅನ್ಸಂಗಿಲ್ಲ ನನಗ.
ನಮಗ ತಂಡಿದಟ್ಟು ಖುಷಿ ನಮಗ.
ಪ್ಯಾನ್ ಹಚ್ಕೊಂಡ್ ಕೂಲರ್ ತೊಗೊಂಡ್ ಉಲ್ಟಾ ಮಕ್ಕೋತೀವಿ. ಇಲ್ಲಿ ರೀ ಒಂದ್ ಈಟ್ ಹೊರಗೆ ಬಂದು ಹುಚ್ಚಿ ಹೊಡಕತ್ತ, ಅದಕ್ಕೆ ಕಾಯಿ ಕಾಣ್ತೈತೆ ತಲೆ ಇಳ್ಯಾಕ ಭಾಳ ನೋಡತೈತಿ.
ಹುಚ್ಚಿ ಹೊಡ್ಯಾಸ. ಹೌದು,
ಅದು ನಾ ಎಂತ ಶಾಣೆ ಐತ್ರಿ ನಮ್ಮ ಭೀಮಾ, ನಮ್ಮ ಅಕ್ಕಾರ ಬುದ್ಧಿ ಚಂದ ಕಲ್ಸವಲ್ರ ಅದಕ್ಕ ಸಂಪ್ರದಾಯ.
ಆ ತಳಗಿಳಿಯಕ ಆಗಲ್ಲ, ತಳಕ
ಅದು ತಳ್ಯಾಕ ಇಳ್ಯಾಕ ಅವ್ರ ಸರಿ ಆಡ್ತದು. ಓ ಬಿಡ್ಲಿಲ್ಲ, ಕುನ್ನಿಲ್ಲ, ಹುಚ್ಚು ಒಯ್ಬಿಡ್ತು.
ನೋಡು. ಯಾವ್ದಾರ ಅರಿದೈತಿ ತಮ್ಮರ?
ನೋಡಿಲ್.
ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ.
ಕಾಲಾಗ ಹತ್ಬೇಕನ್ನೋದು ಈಗ ನನಗೆ ಮಾತ್ರ ತಂಡಿ ತಡ್ಕೊಳಕ್ ಆಗವಲ್ರಿ. ಹಂಗಾಗಿ ಹಿಂಗೆ ಕೈ ಗುಡಿಸ್ಕೊಂಡ್ ಹಿಡ್ಕೊಂಡ ಕುಂದಿರ್ತೀನಿ.
ಸರು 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 ಬಾಯಾಕ ನೋಡಲ್ಲ ಅದು ಹಂಗೆ.
ಮಮ್ಮಿ
ಚಿನ್ಯಾಗ ಚಿನ್ಯಾಗ ಮಸ್ತ್ ಆಗತ್ತ.
ಹ್ಮ್
ಅದನ್ನ ಅದ್ರದ್ದು ಶೈವಿ ಗೊತ್ತಿಲ್ಲ ಅವಾಗ.
ಏ ಇವತ್ತ ಹಾಲು ಕುಡ್ದೈತದು, ಹಂಗ ಮಾಡಾಕತ್ತದ.
ಧೈರ್ಯ ಬಂದೈತಿ ಅತ್ತ.
ಹ್ಮ್
ಈ ಬಾಯಿಗೆ ಚೊಳ್ಳಿ ಕುಡಿಯಕ್ ನೋಡುತ್ತಾನ ಅದಿಷ್ಟು ಆತ್. ಮತ್ತೆ ತಾಯಿ ಮರಿತಂದ್ರ ಅದು ಈ ಕಡೆ ತಿನ್ನೋದು ಉಣ್ಣೋದಕ್ಕೆ ಶೇವ್ ಐತಂದ್ರ
ಅವ್ವ
ಲೆಗ್ ಪೀಸ್ ತಂದು ತಿನ್ನಿಸ್ಬೇಕು ಮಮ್ಮಿ ಇದಕ್ಕ.
ಹ್ಞೂ ಲೆಗ್ ಪೀಸ್ ಲಾಲಿಪಾಪ್
ಇಲ್ಲೇ ತಗೋ.
ತನಗೆ ತಾ ತನ್ನೊಟ್ಟಿಗೆ ತಾನೇ ಬಟ್ಟಲ್ಲ ನಿಪ್ಪಲ್ಲೇ ಎಷ್ಟು ದಿನ ಹಾಕಿದ್ರು ಈಡಾಗುತ್ತೆ ಚಿರಂಗಿಲ್ಲ ನಿಪ್ಪಲ್ಲಿಲ್ಲ. ತನ್ನೊಟ್ಟಿಗೆ ತಾನೇ ಹಿಂಗೈತೆ ಕುಡಿಯೋದತ್ತಂದ್ರ.
ಅದನ್ನ ಹಿಂಗೆ ಹಿಡ್ಕೊಳತ್ ಅದ್ನು.
ಆದ್ರೆ ಹಾಕ್ರಿ ಒಬ್ಬ ಬಾಬು, ನಿಮ್ಮ ಮಮ್ಮಿನೂ ಒಬ್ಬಾಕಿ ಎಟ್ ಹಾಕ್ತಾಳ. ಒಟ್ಟ ಬೆಕ್ಕಿಗೆ ಇದಕ್ಕೆ ಹಾಕಂಗಿಲ್ಲ ನೀವು,
ಹಾಕ್ರಿ ನಾಯಿ ಕುನ್ನಿಗೆ.
ಮಮ್ಮಿ.
ಬೆಕ್ಕ ಎಲ್ಲಿ ಹೋಗೈತೆ ನೋಡಿ, ಹಾಕ್ಲಾರ್ಕ ಬೆಕ್ಕ ಇಲ್ಲ ಮನ್ಯಾಗ.
ಸತ್ಯನೇ ಇಲ್ಲ. ಚಟ್ಕೊಂಡ್ ಮನೆ ಬಿಟ್ಟು ಹೋತದ
ಮನ್ಯಾಗ ಬೇಕಾದಂಗೆ ಎರಡೆರಡು ಪ್ಯಾಕೆಟ್ ಹಾಲು ತರ್ತೀನಿ ಒಂದನೇ ಯಾರು ಅನ್ನ ಹಾಲು ಕಲ್ಸಿಡಕ್ಕಾಗಲ್ಲ ಅದಕ್ಕೆ.
ಬಾಗು, ಚಟ್ಕೊಂಡ್ ಮನೆ ಬಿಟ್ಟು ಹೋತದ. ಯಾರಿಗೆ ಅಲ್ಲಿ ಸ್ವಾಭಿಮಾನ ಸ್ವಾಭಿಮಾನ ಅನ್ನೋದು ಭಾಳ.
ಕರೆನ ಮನೆಗೆ ಬಂದಿಲ್ಲ ಅದು, ಎಲ್ಲೈತೆ ಕೈ ಕಾಲ್ ಕಾಲಾಗ ಸುತ್ತರ್ದಿತ್ತದು.
ನೀ ಎದ್ದಿದ್ದಿಲ್ಲ ನಶಿನಾಗ ಯಾಕ ಭಾಳ ಒದ್ರಾಕತ್ತ? ನೀ ಏನು ಬ್ಯಾಕ್ ಒದ್ರಾಕತ್ತಿಂದಿದ್ದೆ? ನಾ ಎದ್ರಾಕತ್ತಾಗಿದ್ದಿದ್ದೆ?
ಆಯ್ ಸಾಕು ಸರಿ.
ಇಲ್ಲ, ಎರಡಕ್ಕೂ ಇದಿಲ್ಲ.
ಎದಕ್ಕೆ ಇದ್ದಿದ್ದು ನಶಿನಾಗ ಎದ್ದು ನೋಡಿದ್ನಿ.
ನಂಗೆ ಎದ್ದ ರೆಸ್ಟ್ ಬಂದು ರೆಸ್ಟ್ ಹೋಗಿ ಬಂದೆ. ಹೋಗಿ ಬಂದು ನಂಗೆ ಸಂಡಸ್ ಬಂದ್ಬಿಟ್ಟು ಸಂಡಸ್ಗೆ ಹೋಗಿ ಬಂದೆ.
ಹತ್ತು ಬೇಡ, ಹತ್ತು ಬೇಡ.
ಓಕೆ ರೀ ಫ್ರೆಂಡ್ಸ್, ಈ ಸದ್ಯ ಬ್ಲೌಸ್ ನಿನ್ನಿದು ಅರ್ಧ ಮಾಡಿದ್ದೆ, ಇವತ್ತು ಕಂಪ್ಲೀಟ್ ಮಾಡಿ ಮತ್ತೊಂದು ಕೈ ಹಚ್ಬೇಕಂತ ಮಾಡೀನಿ. ಹಿಂದಗಡೆ ಸಿಗ್ತೀನಿ, ಇಲ್ಲ ಅಂದ್ರೆ ಇದೇ ವಿಡಿಯೋದೊಳಗೆ ಬಾಯ್ ಹೇಳ್ತೀನಿ.
ಸರಿ.
ಬಾಯ್.
ಏನ್ ಸುಡುಗ? ಅಲ್ಲಿ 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 ಮನೆ ಕುಡಿಯಕ್ ನೋಡ್ತದ.
ಪಾಪ ಕುನ್ನಿ. ಅಯ್ಯಯ್ಯೋ ಇಲ್ಲ ಅಕ್ಕ, ಇಲ್ಲ ಅಕ್ಕ, ಮ್ಯಾಗ ಹತ್ತಕ್ ನೋಡು ತಾಳದ್ ಮ್ಯಾಗ ಹತ್ತಿಸ್ಕೋ, ಮ್ಯಾಗ ಹತ್ತಕ್ ನೋಡುತ್ತದ ಈಗ.
ನೋಡ್ಲಿ ಕಡಿತದಾಗ.
ಯವ್ವ ಮ್ಯಾಗ ಹತ್ತಕ್ ನೋಡುತ್ತ ಬಿಡ.
ಕಡಿತದ ಮಾ, ಅದು ಕಡಿತದ.
ಅವ್ವ ಬಾಯಿ ಹಲ್ಲು ಮುಡಿಸ್ಕೊಬೇಡ್ರವ್ವ ಯವ್ವ. ನಮ್ಮ ಶ್ರೀ ಇವತ್ತು ಮಧ್ಯಾಹ್ನ ಸುಟ್ಟು ಒಟ್ಟ ನಾಯಕನಿ ಮುಟ್ಟಿಲ್ಲ.
ಸರು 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 ಸರು, ಕಾಲು ಕಾಲು ಹೆಂಗ್
ಹ್ಮ್ ಹ್ಮ್
ಅಲ್ಲೋಡ ಕೈ ಹೆಂಗ್ ಹಿಡ್ದೈತಿ ನೋಡ್ರಿ ಮಮ್ಮಿದು.
ಹಿಡಿತೈತ್ ನೋಡು ಹೆಂಗ್.
ಹೋಗು ಹೋಗು.
ಈಗ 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 ಹಂಗಿಡಿದ್ರೆ ಹಂಗಿಡಿದ್ರೆ ಆಗ
ಬಾ, ನಡ್ಕೋತ ನಡ್ಸಕ್ ನಡ್ಸಕ್ ನಡ್ಸಕ್ಕ ಬಾ ಬಾ
ಬಾಯಾಕ ತವ ಹತ್ಕೊಂಡಿರು.
ನಡ್ಸ್ ನಡ್ಸ್ ನಡ್ಸ್.
ಹೆಂಗ್ ಹಿಂಗ
ಹ್ಞೂ ಅಲ್ಲ, ಆಗಲೇ ಕೈ ಹಿಡಿದ್ಯಲ್ಲ, ಹಂಗ ತಾನೇ ಹಿಡ್ಕೊಳಕ ಮುಂದಕ್ಕೆ ಜಕ್ಕೊನಿ ಕೈನ. ಹ್ಞೂ ನಡಿಸಿಗ್ ನಡಿಸಿಗ್ ಬಾ ಬಾ.
ಬಾ ಬಾ ಬಾ, come on come on come on
come on come on.
come on come on come on
Mummy second ಕೊಡುದು ಕಲ್ಸು.
ಹಾಂ, ಶೇಕೆಂಡ್ ಮಾಡಣ ಅಕ್ಕ, ಒಂದ ಒಂದ ಕೈ ಎತ್ತಿ ಕೊಡೋಣ.
come on come on come on.
ಮತ್ತೇನ್ ಮಾಡ್ಸಿ ನಾನು?
Chicken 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 ಒಟ್ಟ ಮ್ಯಾಗ ಹತ್ತಕ್ ನೋಡುತ್ತೀಗ.
ನಾನು ನಿನ್ ಮಾಡ್ಸಕ್ ಹೋದೆ, ಮಾಡಿಲ್ಲ ಅದು.
ಚಿಕನ್
ಹಂಗ ಮಾಡೇತ್ ನಾನು.
ತಣ್ಣ ಹಿಡ್ದೈತೆ ಅದಕ್ಕೂ ಪಾಪ, ಸಣ್ಣ ಜೀವ ಅದು.
thanks thanks. Thanks ಕೊಡ ಏ ಬದ್ಮಾಶಿ.
ಬೇ ಬದ್ಮಾಶಿ ಅಲ್ಲ, ಬದ್ಮಾಸ ಗಂಡ.
ಅಮ್ಮಿ ಹೆಣ್ಣಲ್ಲದು.
ಭೂಪವ ಭೂಪ. ಅಯ್ಯಪ್ಪು ಅಯ್ಯಪ್ಪು ಅಯ್ಯಪ್ಪು.
ಯವ್ವೋ ಯವ್ವೋ, ಕಡಿ ಕಡಿ
How how.
ಬಾ
ಆ ರೂಮ್ನೇ ಆಗ್ತಾ ಬಾರಿ ಮಾಡೋದು. How how
Bima.
ಸರಿ ಅಲ್ಲೇ ನೀನು
ಬೀಳುತ್ತೆ.
ಮಮ್ಮಿ ಬೀಳತ್ ಬೇ.
ತಳಗ.
ಏ ಯಾಕೆ ಇರಿಟೇಟ್ ಮಾಡ್ತೀವಿ ಬಿಡ.
ಅಯ್ಯೋ, ನನಗ್ ಊಟ ಹಾಕ್ತಾಳ, ಯಾಕೆ ಕಿರಿಕಿರಿ ಮಾಡಕತ್ತಾಳ ಈಕಿ ಅಂತ ಆಯ್ತದ.
ಯವ್ವ ಚೀರದು ಗೊತ್ತಿಲ್ಲ ನಿನ್ ಮೆಷಿನ ಎದ್ದು ಬಾ ಇಲ್ಲಿ ಕುಂದ್ರ ಗೊತ್ತಾಗತ್ತ ಇಲ್ಲ ಬಾಗು.
ನಮ್ ಸೌಂಡ್ ಏನು ಕೇಳಲ್ಲ, ಮುಕ್ಕೊಂಡವ ನಾವು.
ಕೈ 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 ಬೌ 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 ಅನ್ ನೋಡೋಣ ಒಂದಿಟ್ಟು.
ನನಗ ನಿದ್ದೆ ಬರೋದಿಲ್ಲ.
ಅವ್ರೊಬ್ರು ಕೇಳಿಲ್ಲ ಅಂತ ನೀನು
ನನಗೊಂದ್ ಚೂರು ಹೆಚ್ಚ ಬರಲ್ಲ.
ಯವ್ವ ನಾ ರಾತ್ರಿ ಕೇಳಿವಳೆ ಸಾಕಾಯ್ತು.
ಹಾ ಹಿಂಗ ಒದ್ರದಲ್ಲ, ಅವು ಅವು ಅಂತದ್ರದು.
ಹಾ
How how ಹೆಂಗ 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 ಒದರ್ತಾ?
ಇಡ ಚಿಲುಟ್ಟಿ.
ಹ್ಞೂ ಹೆಂಗ್ ಒದರ್ತಾ ಹೆಂಗ್ ಒದರ್ತಾ ಹೆಂಗ್ ಒದರ್
ಕರೆಕ್ಟ್ ಮಾಡಕತ್ತೈತದ, ಕರೆಕ್ಟ್ ಮಾಡಕತ್ತೈತಿ. ನನಗೆ ಇರಿಟೇಟ್ ಮಾಡ್ತೀಯಾ ನೀನು ಅಂತ ಹೇಳಿ.
ಯಾರು ಇರ್ಲಿಕ್ಕಿದ್ರು ಬಿಡ ಬಾರಿ ಚಕ್ಕ ನೋಡ್. ನಮ್ ಭೀಮ್ ಹೆಂಗಿತ್ತು ಹಂಗ ಆಗತ್ ನೋಡಿ ಸೇಮ್.
ಅಲ್ಲಾಡ್ ಅಲ್ಲಾಡ್.
ನಮ್ ಭೀಮ್ ನಮ್ ಭೀಮ್ ಅಂದ್ರ ಏನಾರ ತಿಳ್ಕೊಂಡ್ರಿ, ನಮ್ ಭೀಮ್ ಅಂದ್ರ ನಾಯಿ ರೀ, ಬಾಳ ಅಂದ್ರ ಬಾಳ ಚಲೋ ಐತ್ರಿ. ಜಾತಿ ನಾಯಿ ಅನ್ಬೇಕು ನಮ್ ಭೀಮ್ ರೀ. ನಮ್ ಅಕ್ಕಾರ ಬಂದ್ರ ನಮ್ ಮನಿ ಎಲ್ಲೈತಿ, ಕೆ ಬಿ ಎಲ್ಲೈತ್ರಿ, ಕೆ ಬಿ ತನ ಗಾಡಿಯಿಂದ ಬೆನ್ನ ಹತ್ತಿದ್ದು ಅಂತ ಭೀಮ.
ಬಾ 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 ಬಾ.
ನಡೋ ನೀ ಯಾಕೋ ನಾ.
ಮುಂಜಾನೆ ಹುಡ್ಕಾಕತ್ತೀನಿ ಎಲ್ಲಿ ಹೋಗ್ಯದಂತೆ, ಕುಯ್ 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 ಅನ್ನತ್ತಂಗೆ. ಕಟ್ರಿ ಕಟ್ರೆ ಕಟ್ಟ್ಯಾಕ ಇಲ್ಲೇ ಅಪ್ಪನ್ ತಕ್ ಬಿಡು. ಈ ಇದಕ್ಕ ಕಂಬಿಗೆ ಸಾ ಲೂಸಾಗಿ ಕಟ್ಟ್ಯಾ ಒಳಗಾಕ್ತೀಯಾ?
ಎಲ್ಲ ಇಲ್ಲೇ ಹಾಕ್ತೀನಿ.
ಹಾಕ್.
ಮೊಕ್ಕ ಸುಮ್ಮ ಮೊಕ್ಕ ಒದರ್ಬೇಡ.
ಅದ್ ಕಾಲ್ ಬಿಡು ಕೆತ್ತಿ ಪಳ್ಳಾಗ ಬಂದ್ರೆ ಮಾಡ್ತ.
ಯೋ, ಅದ್ರಾಗ ಒಂದಿಷ್ಟು ಹಾಳಾಗಿ ಇಟ್ಟು ಬಿಡ್ಬೇ ಮತ್ತೆ.
ಆದ್ರೆ ಎಮ್ಮಿ ಸನಕ್ ಹೋದ್ರೆ ಎಮ್ಮಿ ಸನಕ್ ಏನು ಮಾಡಲ್ಲ.
ಏನ
ಎಮ್ಮಿ ಸನಕ್ ಹೋದ್ರೆ ಎಮ್ಮಿನೂ ಏನು ಮಾಡಲ್ಲ. ಈಗ ಗೊತ್ತಾಗ್ಲಾರ್ದ ಮುಕ್ಕೋತಂದ್ರ.
ಎಮ್ಮೆ ಏನು ಮಾಡಲ್ಲ ಅದಕ್ಕೆ. ಎದ್ ಹಂಗ ಹಿಂಗ ಒಳ್ಳಾಡತ್ತೆ ಎಮ್ಮಿ ಬುಡಕತ್ತಂದ್ರ.
ಹ್ಮ್ ಹ್ಮ್ ಬಾಯ್ ಮಾಡ್ಬಿಡ್ರಿ ಎಲ್ಲಾರು.
ಒಂದ್ ಸ್ವಲ್ಪ ದೊಡ್ಡದತ್ತಂದ್ರ ಬಾಯ್, ಸ್ವಲ್ಪ ದೊಡ್ಡದತ್ತಂದ್ರ.
ಬಾಯ್. ಹ್ಮ್.